Sir, Alto eight hundred.
Sir, ನಮ್ಮ ಶ್ರೀ ವಿಷ್ಣು ಕಾರ್ಸಲ್ಲಿ ಇವತ್ತು ಮೊದಲನೇ ಗಾಡಿನ ಚಿಕ್ಕ ಗಾಡಿ ಕಡಿಮೆ ಓಡಿರೋದ್ರಿಂದ ಸ್ಟಾರ್ಟ್ ಮಾಡೋಣ.
ಹ್ಞೂ ಹ್ಞೂ ಓಕೆ.
ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು Alto eight hundred L X I variant, A C, power steering, front ಎರಡು ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ ಓಕೆ
ಅನ್ಬಿಲೀವಬಲ್ ಕಿಲೋಮೀಟ್ರು, ಹತ್ತು ವರ್ಷದ ಗಾಡಿ, ಬರೀ ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಡ್ರೈವನ್ ಆಗಿದೆ.
okay four thousand four hundred.
Very less driven vehicle.
ಹ್ಞೂ ಹ್ಞೂ
ತುಂಬ ರೇರ್ಲಿ ನಮಗೂ ಈ ಥರ ವೆಹಿಕಲ್ ಅವೈಲಬಲ್ ನಮಗೆ ಸಿಕ್ಕಿರೋದು.
ಓಕೆ.
ಸಿಗುತ್ತೆ ನಮ್ಮ ಹತ್ರ ಇನ್ನೊಂದು two thousand thirteen white colour second owner, ಅರವತ್ತು ಸಾವಿರ ಓಡಿರೋ ಗಾಡಿನೂ ಇದೆ. ಬಟ್ ಇವತ್ತು ಇದನ್ನು ಇಲ್ಲಿ ವಿಡಿಯೋದಲ್ಲಿ ತೋರಿಸೋದಕ್ಕೆ ಇದೊಂದು ಗಾಡಿ ತೋರಿಸ್ತಾ ಇದೀವಿ. ಹದಿನಾಲ್ಕು ಮಾಡಲು, ಸಿಂಗಲ್ ಓನರ್, ನಾಲ್ಕು ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟರ್ ಓಡಿರೋಂಥ ವೆಹಿಕಲ್ಲು. ಇಂಟೀರಿಯರ್ಲು ಕೂಡ ನಿಮಗೆ ಒಳ್ಳೆ ಆರ್ಟ್ ಲೆದರ್ ಸೀಟ್ ಕವರ್ ಇದೆ. ಇನ್ನು ಕ್ಲೀನಿಂಗ್ ಆಗಿಲ್ಲ ವೆಹಿಕಲ್, ಇವತ್ತಷ್ಟೇ ಬಂದಿದೆ.
ಹ್ಞೂ ಹ್ಞೂ
A C, power steering, front ಎರಡು power window, remote central locking ಜೊತೆ ಈ ವೆಹಿಕಲ್ ಬರುತ್ತೆ. Music system Sony music system ಇದೆ.
ಓಕೆ. ಹ್ಞೂ ಹ್ಞೂ ಮೈಲೇಜ್ ಏಯ್ಟೀನ್ ಟ್ವೆಂಟಿ ಪ್ಲಸ್ ಆರಾಮಾಗಿ ಬಂದೇ ಬರುತ್ತೆ.
Twenty plus sir, ಟ್ವೆಂಟಿ ಫೈವ್ವರೆಗೂ ತೆಗೆಯೋರಿದ್ದಾರೆ, but twenty.
ಹೌದು.
But sir, Bengaluru ಅಂತ ಸಿಟಿ ಅಥವಾ ಬಂಪರ್ ಟು ಬಂಪರ್ ಟ್ರಾಫಿಕ್ ಇರೋ ಜಾಗದಲ್ಲಿ ಕೆಲವ್ರಿಗೆ ಆಟೋಮೆಟಿಕ್ ಓಡ್ಸೋಕ್ಕಾಗಲ್ಲ ಸರ್, ಆಟೋಮೆಟಿಕ್ ಬೇಡ ನಮಗೆ ಅಂತಾರೆ, ಮೈಲೇಜ್ ಬರಲ್ಲ ಅನ್ನೋ ಒಂದು ಕಾರಣಕ್ಕೆ.
ಹ್ಞೂ
ಅಂಥವ್ರಿಗೆಲ್ಲ ಇದೊಂದು the best vehicle. Compact ಆಗಿದೆ ಡಿಸೈನು, ಒಳಗಡೆ ಲೆಗ್ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಆಲ್ಟೋ ಏಯ್ಟ್ ಹಂಡ್ರೆಡ್ ಅಂತೇಳಿ ಹೆಸರಿಗಾದರೂ ಒಳಗಡೆ ಲೆಗ್ ಸ್ಪೇಸ್ ತುಂಬ ಚೆನ್ನಾಗಿದೆ. ಈ ವೆಹಿಕಲ್ನ ನಾನು ಎರಡು ಲಕ್ಷದ ಅರವತ್ತೈದು ಸಾವಿರ ಕೋಟ್ ಮಾಡಿದ್ದೀನಿ. ಬಿಟ್ ನೆಗೋಷಿಯಬಲ್ ಅಂತ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಇದನ್ನ ಕ್ಲೋಸ್ ಮಾಡ್ಕೊಡ್ತೀನಿ sir, with Karnataka number, West Bengal Kolkata ನಂಬರಲ್ಲಿದೆ.
okay, two lakh fifty thousand. ಹ್ಞೂ ಹ್ಞೂ
ಸರ್, ಏನು ಸರ್ ಇದು ನಾಲ್ಕು ಸಾವಿರ ಕಿಲೋಮೀಟ್ರ್ ರೋಡ್ ಇರೋದು, ಈ ಥರ ಎಲ್ಲ ಏನು ನಿಜನ, ಏನಿದು ಏನಾದರೂ ಫೇಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೆಲವರು ಡೌಟ್ ಆಗ್ಬೋದು. ಸರ್, ವೆಸ್ಟ್ ಬೆಂಗಾಲ್ ಕೋಲ್ಕತ್ತಾ ಆಗಿರ್ಬೋದು, ಮುಂಬೈ ಸಿಟಿ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಇಂಥ ಹೈ ಟ್ರಾಫಿಕ್ ಸಿಟೀಸಲ್ಲಿ ಕೆಲವರಿಗೆ ವೆಹಿಕಲ್ನ ಪರ್ಚೇಸ್ ಮಾಡಿರ್ತಾರೆ. ಆ ಬಂಪರ್ ಟು ಬಂಪರ್ ಟ್ರಾಫಿಕ್ನಲ್ಲಿ ಗಾಡಿ ಓಡಿಸೋಷ್ಟು ಪೇಷನ್ಸ್ ಇರೋದಿಲ್ಲ.
ಹ್ಞೂ ಹ್ಞೂ
ಆ ಪೇಷನ್ಸ್ ಇಲ್ದಿರೋ ಕಾರಣಕ್ಕೆ ನೀವು ಗಾಡಿನೇ ತೆಗಿಯಲ್ಲ ಅವರು. ಈಗೇನು ಅವ್ರ ಕಂಪ್ನಿ ಒಂದು ವೆಹಿಕಲ್ ಪ್ರೊವೈಡ್ ಮಾಡಿರುತ್ತೆ, ಇಲ್ಲ ಗೌರ್ಮೆಂಟ್ ಎಂಪ್ಲಾಯ್ ಇದ್ದರೆ ಕಂಪ್ನಿ ಗೌರ್ಮೆಂಟಿಂದ ವೆಹಿಕಲ್ ಪ್ರೊವೈಡ್ ಮಾಡಿರ್ತಾರೆ, ಅದರಲ್ಲೇ ಅವರು ಅದು ಅವ್ರ ಜರ್ನಿನ ಕಂಪ್ಲೀಟ್ ಮಾಡ್ಕೊತಾರೆ.
ಓಕೆ.
ಈ ವೆಹಿಕಲ್ನೆಲ್ಲ ಹಾಗೆ ಇಟ್ಬಿಡ್ತಾರೆ, ಯೂಸ್ ಮಾಡಲ್ಲ.
ಹೌದು.
ಈಗ ಹತ್ತು ವರ್ಷ ಆಗಿದೆ, ಹದಿನೈದು ವರ್ಷ ಆಗಿದೆ, ವೆಹಿಕಲ್ ಚೇಂಜ್ ಮಾಡ್ಬೇಕಾದ್ರೆ ಮನ್ಸು ಬಂದಿರುತ್ತೆ. ಹಾಗಾಗಿ ಡೆ ಮತ್ತೆ ಒಂದು ಡೆಲ್ಲಿ ಒಂದರಲ್ಲೇ ಮಾತ್ರ ಹತ್ತು ವರ್ಷದ ಮೇಲಿನ ಡೀಸೆಲ್ ವೆಹಿಕಲ್ಲು, ಹದಿನೈದು ವರ್ಷದ ಮೇಲಿನ ಪೆಟ್ರೋಲ್ ವೆಹಿಕಲ್ಲು ಬ್ಯಾನ್ ಇರೋದು. ಮತ್ತು ಜನ ತಪ್ಪು ತಿಳಿಬಾರ್ದು, ಇಂಡಿ ಆಲ್ ಓವರ್ ಇಂಡಿಯಾದಲ್ಲಿ ಯಾವುದೇ ಸಿಟಿಲಿ ಕೂಡ ಆ ಥರ ಇಲ್ಲ, ಡೆಲ್ಲಿ ಎನ್ ಸಿ ಆರ್ ಅಲ್ಲಿ ಮಾತ್ರನೇ ಅದೊಂದು ರೂಲ್ ಇರೋದು, ಕನ್ಫ್ಯೂಷನ್ ಆಗಬೇಡಿ. ಈ ವೆಹಿಕಲ್ನ ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟು ತೊಗೊಂಡ್ರು ಕೂಡ ನಿಮಗೆ ಆ್ಯಸ್ ಲೈಕ್ ಬ್ರ್ಯಾಂಡ್ ನ್ಯೂ ವೆಹಿಕಲ್ನ ಏನು ಓಡಿಸುವಾಗ ಫೀಲ್ ಇರುತ್ತೆ ಆ ಫೀಲ್ ಇರುತ್ತೆ ಅಂತ ಒಂದು ನಾನು ಭರವಸೆ ಕೊಡಬಲ್ಲೆ.
Okay sir.
ಎಲ್ಲರಿಗೂ ಶ್ರೀ ವಿಷ್ಣು ಕಾರ್ಸ್ ಹಾಸನದ ನಮ್ಮ ಶೋರೂಮ್ ಕಡೆಯಿಂದ ಸುಸ್ವಾಗತ ಇವತ್ತಿನ ಈ ವಿಡಿಯೋಗೆ. ಮತ್ತು ನಮ್ಮ ಈ ಶ್ರೀ ವಿಷ್ಣು ಕಾರ್ಸ್ ಅನ್ನೋದು ಹಾಸನದಲ್ಲಿರೋದು. ಹಾಸನದ ಕೆ ಆರ್ ಪುರಂ ಅನ್ನೋ ಏರಿಯಾದಲ್ಲಿ ಶಂಕರಮಠ ರಸ್ತೆ, S R S fuels petrol pump ಹಿಂಭಾಗ ಇರೋದು. ಎಲ್ಲರೂ ವಿಡಿಯೋದಲ್ಲಿ ಸರ್ ಎಲ್ಲಿರೋದು ಶೋರೂಮು, ಯಾವ ಊರು ಅಂತ ಕೇಳ್ತಿರ್ತೀರ. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಸರ್, ನಮ್ಮ ಈ ಒಂದು ಶ್ರೀ ವಿಷ್ಣು ಕಾರ್ಸ್ ಡೀಲರ್ಶಿಪ್ಪು ಹಾಸನದಲ್ಲಿರೋದು. ಎಲ್ರಿಗೂ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಇದೆ, ಎರಡು ಸಾವಿರದ ಇಪ್ಪತ್ತೈದು ಬಂದಿದೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ಈ ವರ್ಷ ದೇವರು ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಇವತ್ತಿನ ನಮ್ಮ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿಗೆ ನಮ್ಮ ಈ ಶೋರೂಮಲ್ಲಿ ಆಲ್ಟೋ ಏಯ್ಟ್ ಹಂಡ್ರೆಡು ಲೆಸ್ ಡ್ರೈವನಿಂದ ಡಸ್ಟರು, ಜೀಪು, ಜಿಪ್ಸಿವರೆಗೂ ಎಲ್ಲ ಥರ ವೆಹಿಕಲ್ಸು ಇದೆ. ಎಲ್ಲ ಥರ ವೆಹಿಕಲ್ಸ್ನ ಇವತ್ತು ನಮ್ಮ ಹತ್ರ ಸ್ಟಾಕ್ ಇರೋದ್ರಲ್ಲಿ ನಿಮಗೆ ತೋರಿಸ್ಕೊಡುವಂಥ ಒಂದು ಪ್ರಯತ್ನನ ಮಾ ಕೊಟ್ಟು ಅದರಲ್ಲಿರೋ ವೆಹಿಕಲ್ಸ್ದು ಮಾಹಿತಿ ಕೊಡುವಂಥ ಪ್ರಯತ್ನನ ನಾನು ಮಾಡ್ತೀನಿ.
ಮತ್ತೊಂದು ಆಲ್ಟೋ ಎಲ್ ಎಕ್ಸ್ ಐ, ಇದು ಕೂಡ ಡಿ ಎಲ್ ಅಂದರೆ ಡೆಲ್ಲಿ ನಂಬರ್.
ಹೌದು, ಅದು ಆಲ್ಟೋ ಏಯ್ಟ್ ಹಂಡ್ರೆಡ್ ಆಗಿತ್ತು, ಇದು ಬರೀ ಆಲ್ಟೋ.
ಸರ್, ಇದ್ರ ಬಗ್ಗೆ ಡೀಟೇಲ್. ಹ್ಞೂ
ಆ್ಯಕ್ಚುಲಿ ಮಾರ್ಕೆಟಲ್ಲಿ ರೀಸೇಲ್ ವ್ಯಾಲ್ಯೂ ಈ ಗಾಡಿಗೆ ಜಾಸ್ತಿ ಇರೋದು.
ಹೌದು.
ಆಲ್ಟೋ ಏಯ್ಟ್ ಹಂಡ್ರೆಡಲ್ಲಿ ಏಯ್ಟ್ ಹಂಡ್ರೆಡ್ ಅನ್ನೋ ಒಂದು ಎಂಬ್ಲಮ್ ಬರಲಾಗಿ ಅದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಅಂತ ಅನ್ಕೋಬೋದು. ಬಟ್ ಹೈಲಿ ಡಿಮ್ಯಾಂಡೆಡ್ ಆಲ್ಟೋನೇ ಇರೋದು. ಯಾಕೆಂದರೆ ಇದ್ರ ನೆಕ್ಸ್ಟು ಆಲ್ಟೋ ಕೆ ಟೆನಲ್ಲಿ ಕೂಡ ಅಷ್ಟು ಡಿಮ್ಯಾಂಡ್ ಬರೋಲ್ಲ, ಅದ್ರ ಡ್ರೈವಿಂಗ್ ಪ್ಲೇಸರ್ ಅಷ್ಟು ಚೆನ್ನಾಗಿರಲ್ಲ.
ಓಕೆ.
ಈ ವೆಹಿಕಲ್ ಜಸ್ಟ್ ಇಪ್ಪತ್ತೇಳು ಸಾವಿರದ ಏಳ್ನೂರು ಕಿಲೋಮೀಟರ್ ಓಡಿದೆ, ಇಪ್ಪತ್ತೆಂಟಕ್ಕೆ ಕನ್ಸಿಡರ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಈ ವೆಹಿಕಲ್ನ ನಾನು ವಿತ್ ಕರ್ನಾಟಕ ನಂಬರ್ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ಕ್ಲೋಸ್ ಮಾಡಿಕೊಡ್ತಾ ಇದ್ದೀನಿ sir.
Okay, one lakh eighty thousand.
One lakh eighty thousand, single owner, ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಓಡಿರೋಂಥದ್ದು.
Okay. ಹ್ಞೂ ಹ್ಞೂ
ತಗೊಂಡವರಿಗೆ ಇದರಲ್ಲಿ ಟೈರ್ಸ್ ಒಂದು ಮ್ಯಾಂಡೇಟ್ರಿ ಚೇಂಜ್ ಮಾಡ್ಕೊಳ್ಳೇಬೇಕು ಸರ್. ಫೋರ್ಟೀನ್ ಇಯರ್ಸ್ ಆಗಿದೆ, ಟೈರ್ ಬಟನ್ ಹಾರ್ಡ್ ಆಗಿರುತ್ತೆ.
ಓಕೆ,
ಹಾಗಾಗಿ ಇದರಲ್ಲಿ ನೀವು ಟೈರ್ಸ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ತಗೊಂಡವ್ರಿಗೆ ನಾನು ಸಜೆಸ್ಟ್ ಮಾಡ್ತೀನಿ ಸರ್.
ಸರಿ sir. Next sir, Hyundai Santro.
Next ಇನ್ನೊಂದು ಹುಂಡೈ ಸ್ಯಾಂಟ್ರೋ. ಬರೀ ಮಾರುತಿನಲ್ಲೇ ಲೆಸ್ ಡ್ರೈವನ್ ವೆಹಿಕಲ್ ಕೊಟ್ಟರೆ ಸಾಲದು ಸರ್, ಅದಕ್ಕೆ ಒಂದು ಸ್ಯಾಂಟ್ರೋ ಹುಂಡೈ ಕಂಪ್ನಿಲೂ ಕೊಡೋಣ ಅಂತೇಳಿ ಬ್ಲ್ಯಾಕ್ ಕಲರ್ ತೆಗ್ದಿದ್ದೀವಿ. ಒಳ್ಳೆ ಶೈನಿಂಗ್ ಆಗಿದೆ, ನೋಡ್ತಾ ಇರ್ಬೋದು ನೀವು ಕ್ಯಾಮ್ರಾದಲ್ಲಿ ಯಾವ ಥರ ಕ್ಲಾರಿಟಿ ಬರ್ತಾ ಇದೆ ಅಂತ.
ಹ್ಞೂ
ವೆಹಿಕಲ್ ರಿಯಲ್ಗೂ ಕೂಡ ಅದೇ ಥರ ಕ್ಲಿಯರ್ ವಿಷನ್ ಇದೆ, ಬ್ಲ್ಯಾಕ್ ಕಲರಲ್ಲಿ ಗ್ಲಾಸ್ ಫಿನಿಶ್ ಇದೆ.
ಓಕೆ.
ಎರಡು ಸಾವಿರದ ಆರು ಮಾಡಲು ಸ್ಯಾಂಟ್ರೋ ಎಕ್ಸೆಲ್ ವೇರಿಯಂಟ್ ಇದು.
ಹ್ಞೂ ಹ್ಞೂ
A C, power steering, two door power window ಬರುತ್ತೆ. ಒಳಗಡೆ ನೋಡ್ತಾ ಇರ್ಬೋದು ನೀವು, ಪ್ಯೂರ್ ಲೆದರ್ ಸೀಟ್ ಕವರ್ ಇದೆ.
ಓಕೆ. ಸೊ ಇಂಟೀರಿಯರ್ ನೋಡ್ರೆ ಗೊತ್ತಾಗ್ಬಿಡುತ್ತೆ ಸರ್ <laughs> ಎಷ್ಟು ನೀಟ್ಲಿ maintain.
ಇದು ಕೂಡ less driven vehicle sir. Just ಮೂವತ್ತ್ನಾಲ್ಕು ಸಾವಿರದ ಐನೂರು ಕಿಲೋಮೀಟರ್ ಓಡಿದೆ. ಮೀಟರ್ ತೋರಿಸಿ.
ಹ್ಞೂ ಹ್ಞೂ ಮೂವತ್ತ್ನಾಲ್ಕು ಸಾವಿರದ ಐನೂರು.
ಹೌದು ಸರ್.
ಓಕೆ.
ಈ ವೆಹಿಕಲ್ನ ನಾನು ವಿತ್ ಮೈಗ್ರೇಷನ್ನು ಒಂದೂವರೆ ಲಕ್ಷಕ್ಕೆ ಕೋಟ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಬಿಟ್ ನೆಗೋಷಿಯಬಲ್ಲು ಕ್ಲೋಸ್ ಮಾಡಿಕೊಡ್ತೀನಿ. ಒಂದು ಒನ್ ಫಾರ್ಟಿ ರೇಂಜಿಗೆ ಇದನ್ನು ಕ್ಲೋಸ್ ಮಾಡಿಕೊಡ್ಬೋದು.
ಒನ್ ಫಾರ್ಟಿ ರೇಂಜ್ಗೆ.
ಹೌದು ಸರ್.
ಓಕೆ, ಸ್ಯಾಂಟ್ರೋ.
ರೇಟ್ ಜಾಸ್ತಿ ಆಯಿತು ಅನ್ನೋರಿಗೆ ಸರ್ ಇದೇ ಪ್ರೈಸಿಂಗ್ ಒಂದು ಹತ್ತು ಇಪ್ಪತ್ತು ಸಾವಿರ ಹಾಕಿ ಟೂ ತೌಸಂಡ್ ನೈನ್ ಕೂಡ ಕೊಡ್ತೀನಿ. ಮೂರು ವರ್ಷ ಮಾಡಲು ಬರುತ್ತೆ. ಒಂದು ಹತ್ತು ಇಪ್ಪತ್ತು ಸಾವಿರ ಪ್ರೈಸ್ ಜಾಸ್ತಿ ಹಾಕಿದರೆ ನಾನು ನೈನ್ ಮಾಡಲು ಕೂಡ ಕೊಡ್ತೀನಿ. ಅದ್ರ ಕಂಡೀಷನ್ ಅದಕ್ಕಿರುತ್ತೆ.
ಹೌದು.
ನಾನು ಮುಂದೆ ಇದ್ರ ಬಗ್ಗೆ ಮಾತಾಡ್ತೀನಿ. Two thousand six ಮಾಡಲು, ಸಿಂಗಲ್ ಓನರು, ಸ್ಯಾಂಟ್ರೋ ಎಕ್ಸೆಲ್ಲು, ಒಂದು ಲಕ್ಷ ನಲ್ವತ್ತು ಸಾವಿರ ಸರ್. ತುಂಬ ಬೆಲೆ ಜಾಸ್ತಿ ಆಯಿತು ಅನ್ನೋರಿಗೆ ನೀವು ಇದಕ್ಕೆ ವರಿ ಮಾಡ್ಕೋಬೇಡಿ ಸರ್. ಇದನ್ನು ಯಾರು ಇಷ್ಟಪಟ್ಟು ತಗೋತಾರೋ ಅವ್ರಿಗೋಸ್ಕರ ನೀವು ವೆಹಿಕಲ್ ಕೊಡೋಣ. ನಿಮಗೆ ಬೆಲೆ ಜಾಸ್ತಿ ಆಯಿತು ಅಂದರೆ ನೀವು ನಮಗೆ ಕಾಲ್ ಮಾಡಿ, ನಿಮಗೆ ನಿಮ್ಮ ಬೆಲೆಗೆ ಸೂಟ್ ಆಗೋಂಥ ಸ್ಯಾಂಟ್ರೋ ಕೂಡ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ, ಅದನ್ನು ಕೊಡೋಣ.
ಓಕೆ ಓಕೆ ಸರ್, ಇವಾಗ ರೆನಾಲ್ಟ್ ಡಸ್ಟರ್ ಕೂಡ ಇದೆ ನಿಮ್ಮದು ಸೆಕೆಂಡ್ ವೆಹಿಕಲು, ಅದು ಲೋಕಲ್ Hassan ಪಾಸಿಂಗು.
ಹಾಂ ಸರ್, ನಮ್ಮ ನೆಕ್ಸ್ಟ್ ವೆಹಿಕಲ್ಲು ನಮ್ಮ ಹಾಸನದೇ local passing, original Karnataka number,
ಹ್ಞೂ okay.
petrol vehicle sir ಇದು. ಡಸ್ಟರಲ್ಲಿ, ರೆನಾಲ್ಟ್ ಡಸ್ಟರಲ್ಲಿ ಪೆಟ್ರೋಲ್ ವೆಹಿಕಲ್ಲು, second ಓನರ್ಶಿಪ್ ಆಗಿದೆ.
ಹ್ಞೂ
ಅರವತ್ತೆರಡು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ. White colour, pearl white colour ಇದೆ, ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಇಂಟೀರಿಯರ್ ಕೂಡ ನೋಡ್ಬೋದು. ಒಳಗಡೆ ಬೇಸಿಕ್ ನೀಡ್ಸ್ ಆಗಿ ಸೀಟ್ ಕವರು, ಫ್ಲೋರಿಂಗ್ ಮ್ಯಾಟು ಎಲ್ಲವೂ ಕೂಡ ಇದೆ.
ಓಕೆ.
Music system, air bag, A B S ಅವೆಲ್ಲ ಕಂಪ್ನಿಯಿಂದನೇ ಬರ್ತದೆ.
ಹ್ಞೂ ಹ್ಞೂ
ಅಡಿಷನಲ್ ಫಿಟ್ಮೆಂಟ್ ಆಗಿ ನಿಮಗೆ seat cover, floor mat, tint ಇಷ್ಟನ್ನು ಕೂಡ ಕಸ್ಟಮರ್ ಪ್ರೊವೈಡ್ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಯಾವುದೇ ರೀತಿ ಆಕ್ಸಿಡೆಂಟ್ ಇಲ್ಲ. ಯಾವುದೋ ಒಂದು ಮೈನರ್ ಆಕ್ಸಿಡೆಂಟಲ್ಲಿ ಬಂಪರ್ ಟಚಪ್ ಆಗಿದೆ ಅಂತ ನಮಗೆ ಅನಿಸ್ತದೆ. ಕಲರ್ ಡಿಫ್ರೆನ್ಸ್ ಇರೋದ್ರಲ್ಲಿ ಬಂಪರ್ ಪೇಂಟ್ ಆಗಿರ್ಬೋದು, ಬಂಪರ್ದೊಂದು ಮೈನರ್ ಆಕ್ಸಿಡೆಂಟ್ ಇಷ್ಟು ಇರ್ಬೋದು ಶೋರೂಮಲ್ಲಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಅದರ್ವೈಸ್ ಮೇಜರ್ ಆಕ್ಸಿಡೆಂಟ್ ಆ ಥರ ಯಾವುದೂ ಆಗಿಲ್ಲ ವೆಹಿಕಲಲ್ಲಿ. ಈ ವೆಹಿಕಲ್ದು ಕಸ್ಟಮರ್ ವೆಹಿಕಲ್ ಆಗಿರೋದ್ರಿಂದ ಕಸ್ಟಮರ್ ಎಂಟು ಲಕ್ಷ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. Two thousand twenty one model vehicle ಇದು.
ಓಕೆ.
ಎರಡು ಸಾವಿರದ ಇಪ್ಪತ್ತೊಂದು, ಮೂರು ವರ್ಷದ ವೆಹಿಕಲ್ಲು. ಮತ್ತು ಇನ್ಶೂರೆನ್ಸ್ ಕೂಡ ಈಗ ನವಂಬರಲ್ಲಿ ಪೇ ಮಾಡಿದರೆ next two thousand twenty five ನವಂಬರ್ವರೆಗೂ ಇದರಲ್ಲಿ ಇನ್ಶೂರೆನ್ಸ್ ಕೂಡ ಕಾಂಪ್ರೆನ್ಸಿವ್ ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಯೋಕೋಮೋ ಟೈರ್ಸಲ್ಲಿ ವೆಹಿಕಲ್ನ ನೀವು ನೋಡ್ತಾ ಇರ್ಬೋದು. ಯೋಕೋಮೋ ಟೈರ್ಸ್ ಇದೆ, ಏಯ್ಟಿ ಟೈರ್ಸು.
ಓಕೆ
ವೆಹಿಕಲ್ ಕೂಡ ವೆಲ್ ಮೇಂಟೈನ್ಡ್ ವೆಹಿಕಲ್ ಇದೆ. ಎಲ್ಲ ಶೋರೂಮ್ ಹಿಸ್ಟ್ರಿನೇ ಇರುವಂಥದ್ದು. ಅರವತ್ತೆರಡು ಸಾವಿರ ಕಿಲೋಮೀಟರ್ಗೂ. ಇದ್ರದ್ದು ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಎಂಟು ಲಕ್ಷ ರೂಪಾಯಿ ಇದೆ. ಯಾರಾದರೂ ಇಂಟ್ರೆಸ್ಟ್ ಇರೋರಿದ್ರೆ ಶೋರೂಮಿಗೆ ವಿಸಿಟ್ ಮಾಡಿದರೆ ಡೈರೆಕ್ಟ್ ಕಸ್ಟಮರ್ ಜೊತೆನೇ ಮಾತಾಡಿಸಿ ನಾನು ನೆಗೋಷಿಯೇಟ್ ಮಾಡಿ ಮ್ಯಾಕ್ಸಿಮಮ್ ಪಾಸಿಬಿಲಿಟಿ ಇರೋಷ್ಟು ಡಿಸ್ಕೌಂಟ್ ಮಾಡಿ ನಾನು ವೆಹಿಕಲ್ನ ಡೀಲ್ ಕ್ಲೋಸ್ ಮಾಡಿಸ್ಕೊಡ್ತೀನಿ.
ಓಕೆ ಸೊ ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡೋದು ಸರ್ ಇದರಲ್ಲಿ?
ಸರ್, ಇದ್ರಲ್ಲಿ ಪೆಟ್ರೋಲಲ್ಲಿ ನಿಮಗೆ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಮೈಲೇಜ್ ಬರ್ಬೋದು ಡಸ್ಟರಲ್ಲಿ.
ಓಕೆ.
ಡೀಸೆಲಲ್ಲಾದರೆ ಇಪ್ಪತ್ತು ಕಿಲೋಮೀಟರ್ಗೂ ಹೇಳ್ತೀವಿ.
ಹ್ಞೂ
ತೆಗೆಯೋರು ಇದ್ದಾರೆ, ಹದಿನೇಳು ಹದಿನೆಂಟೆಲ್ಲ ತೆಗೆಯೋರು ಇದ್ದಾರೆ. ಬಟ್ ಪೆಟ್ರೋಲಲ್ಲಿ ನಾವು ಹೇಳೋದು ಹನ್ನೆರಡು ಕಿಲೋಮೀಟ್ರ್ ಬರ್ಬೋದು. ಒನ್ ಪಾಯಿಂಟ್ ಫೈವ್ ಲೀಟ್ರ್ ಬರುತ್ತೆ ಪೆಟ್ರೋಲ್ ಕೂಡ ಇದು.
ಹನ್ನೆರಡು ಕಿಲೋಮೀಟ್ರು. ಓಕೆ.
ಸ್ವಲ್ಪ ಪವರ್ಫುಲ್ ಇಂಜಿನ್ ಆಗಿರೋದ್ರಿಂದ ಪೆಟ್ರೋಲ್ ಕನ್ಸಂಪ್ಷನ್ ಯಾವಾಗಲೂ ಸ್ವಲ್ಪ ಪೆಟ್ರೋಲ್ ವೆಹಿಕಲ್ಲು ಬ್ರೀಸ್ ಆಗಿರ್ಬೋದು, ಡಸ್ಟರ್ ಆಗಿರ್ಬೋದು, ಕ್ರೆಟಾ ಆಗಿರ್ಬೋದು, ಪೆಟ್ರೋಲಲ್ಲಿ ಸ್ವಲ್ಪ ಅವರೇಜ್ ಕಡಿಮೆನೇ ಬರ್ತದೆ.
ಹ್ಞೂ
ಬಟ್ ಓಡ್ಸೋಕ್ಕೆ ಫೀಲು ಸ್ಮೂತ್ ಇರುತ್ತೆ ವೆಹಿಕಲ್ಲು.
ಓಕೆ. ಜೊತೆಗೆ ಇದು ಆರ್ ಎಕ್ಸ್ ಝೆಡ್ ವೇರಿಯಂಟ್ ಅದರಿಂದ ಬ್ಯಾಕ್ wiper, defogger.
ಹಾಂ, ಮತ್ತು ಇದು B S six Vehicle ಆಗಿರೋದ್ರಿಂದ ಬಿ ಎಸ್ ಸಿಕ್ಸಲ್ಲಿ ಡಸ್ಟರು ನಿಮಗೆ ಡೀಸೆಲ್ ವೇರಿಯಂಟ್ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಟೂ ತೌಸಂಡ್ ನೈನ್ಟೀನ್ವರೆಗೂ ಮಾತ್ರನೇ ಡೀಸೆಲ್ ವೇರಿಯಂಟ್ ಬಂದಿದೆ.
Okay.
After two thousand twenty ನಿಮಗೆ ಡಸ್ಟರ್ ಬಂದಿರೋದೆಲ್ಲ ಪೆಟ್ರೋಲೇ.
ಪೆಟ್ರೋಲೇ.
ಹಾಂ,
Okay, air bag, A B S ಪ್ರತಿಯೊಂದು ಕೂಡ ಇರುತ್ತೆ.
fully loaded vehicle.
Okay, next sir Renault Kwid.
Next Renault Kwid sir, K thirteen passing.
ಹ್ಞೂ
ಇದು ಕೂಡ ಸೆಕೆಂಡ್ ಓನರ್ ಆಗಿದೆ.
ಓಕೆ.
ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ. ಹದಿನಾರನೇ ಮಾಡಲು, ಎರಡು ಸಾವಿರದ ಹದಿನಾರನೇ ಮಾಡಲು, ಸೆಕೆಂಡ್ ಓನರು, ಆರ್ ಎಕ್ಸ್ ಟಿ ವೇರಿಯಂಟ್ ಇದು.
ಹ್ಞೂ ಹ್ಞೂ Okay.
A C, power steering, four door power window, integrated music system ಇಷ್ಟು ಕೂಡ ಕಂಪ್ನಿಯಿಂದ ಬರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಸಿ ಎಟಿಂದು ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ನೈಂಟಿ ಪರ್ಸೆಂಟ್ ತಡ್ಡಿರುವಂಥ ಎಲ್ಲ ಹೊಸ ಟೈರ್ಸ್ ಇದೆ.
ಓಕೆ.
ಈ ವೆಹಿಕಲ್ದು ಕಸ್ಟಮರ್ ಕೋಟ್ ಬಂದು ಟೂ ಸಿಕ್ಸ್ಟಿ ಫೈವ್ ಇದೆ. ನಾನು ಮ್ಯಾಕ್ಸಿಮಮ್ ನೆಗೋಷಿಯೇಟ್ ಮಾಡಿ ಇದೊಂದು ಟೂ ಪಾಯಿಂಟ್ ಫೈವ್ ಬಡ್ಜೆಟಲ್ಲಿ ಸಿಕ್ಸ್ಟೀನ್ ಮಾಡಲು ಕ್ಲೋಸ್ ಮಾಡ್ಕೊಂಡು ಟ್ರೈ ಮಾಡ್ತೀನಿ. ಲೋನ್ ಅಂತ ಬಂದರೆ ಈ ವೆಹಿಕಲ್ಗೆ ಎರಡು ಲಕ್ಷ ರೂಪಾಯಿ ಮೇಲೆ ಲೋನೇ ಸಿಗುತ್ತೆ.
ಓಕೆ, ಟೂ ಲ್ಯಾಕ್ಸ್ ಮೇಲೆ ಆಗುತ್ತೆ.
ಹಾಂ, ಟೂ ಲ್ಯಾಕ್ಸ್ ಮೇಲೆ ಲೋನ್ ಆಗುತ್ತೆ.
ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಂ, ಡಿಬೈ ಯಾವಾಗ ಲೋನು ಅಂತ ಬಂದರೆ ಕ್ರೆಡಿಟ್ ಹಿಸ್ಟ್ರಿ ಮೇಲೇ, ಅವರು ಹಿಂದೆ ಏನು ಟ್ರ್ಯಾಕ್ ಮೇಂಟೈನ್ ಮಾಡ್ಕೊ ಬಂದಿರ್ತಾರೆ ಆ ಟ್ರ್ಯಾಕ್ ಮೇಲೇ ನಮಗೆ ಈ ಹೊಸ ಲೋನ್ಗಳು ಸಿಗೋದು.
<laughs> ಓಕೆ. ಹ್ಞೂ ಹ್ಞೂ
ಕಸ್ಟಮರ್ ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ಒಳ್ಳೆ ಫಂಡಿಂಗ್ ಸಿಗುತ್ತೆ ವೆಹಿಕಲ್ಗೆ.
ಓಕೆ. ಜೊತೆಗೆ ಇದು ನಿಮಗೆ ಟ್ವೆಂಟಿ ಪ್ಲಸ್ ಅಂದರೆ ಇಪ್ಪತ್ತಿಗಿಂತ ಹೆಚ್ಚಿನ ಮೈಲೇಜ್ ಕೂಡ ನೀವು expect ಮಾಡ್ಬೋದು.
ಹೌದು, ಇದು three cylinder engine vehicle. Three ಸಿಲಿಂಡ್ರಲ್ಲಿ ಇದರದ್ದು Kwid eight hundred C C engine vehicle ಇದು.
ಹ್ಞೂ ಹ್ಞೂ
ನಿಮಗೆ ಮೋರ್ ದನ್ ಟ್ವೆಂಟಿ ಎಕ್ಸ್ಪೆಕ್ಟ್ ಮಾಡ್ಬೋದು ಮೈಲೇಜು.
ಓಕೆ, ಟ್ವೆಂಟಿ ಪ್ಲಸ್ ನಿಮ್ಮ ಮೈಲೇಜು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಗಾಡಿ ವೆಲ್ ವೆಲ್ ಮೇಂಟೈನ್ ಅಂತಲೇ ಹೇಳ್ಬೋದು.
ವೆಲ್ ಮೇಂಟೈನ್ಡ್ ಇದೆ ಸರ್, ಚೆನ್ನಾಗಿದೆ. ಇದ್ರದ್ದೊಂದು ಗಾರ್ನಿಷ್ ಅಡಿಷನಲ್ ಫಿಟ್ಮೆಂಟ್ ಇದು ಬಿದೋಗಿದೆ. ಇದೊಂದು ಬೇಕಾದ್ರೆ ಆಕ್ಸೆಸರೀಸ್ ಅಲ್ಲಿ ಹಾಕ್ಸ್ಕೋಬೋದು ತಗೊಳ್ಳೋರು.
ಓಕೆ ಓಕೆ ಕ್ರೋಮ್ದು ಇದು ಬರುತ್ತಲ್ಲ, ಅದು ಕಟ್ಟಾಗಿದೆ ಅದು.
ಬಟ್ ಒಳಗಡೆ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿದೆ. ಯಾವುದೇ ಆಕ್ಸಿಡೆಂಟ್ ಹಿಸ್ಟ್ರಿ ಇಲ್ಲ ವೆಹಿಕಲಲ್ಲಿ.
ಹ್ಞೂ ಹ್ಞೂ ಓಕೆ. ಸೊ ನೋಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಕ್ವಿಡ್ಡು ಕಡಿಮೆ ಬಜೆಟಲ್ಲಿ ಹುಡುಕ್ತಿರೋ ಖಂಡಿತ ಕಲೆ ಕಾಲ್ ಮಾಡೇ ಮಾಡ್ತಾರೆ.
ಕಡಿಮೆ ಬಡ್ಜೆಟ್ ಅಂತ ಹೇಳಕ್ ಬರಲ್ಲ ಸರ್, ಯಾಕೆಂದ್ರೆ ನಾವು ಏನೇ ಕಡಿಮೆ ಪ್ರೈಸ್ ಕೋಟ್ ಮಾಡಿದ್ರು ಈಗ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಬುದ್ಧಿವಂತರು ಬರ್ತಾರೆ, ಆಟೋಮೊಬೈಲ್ ದಿಗ್ಗಜರು. ಇವತ್ತು ಅದಕ್ಕೆ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಬಿಡಿ ನೀವು.
ಓಕೆ.
ಅವ್ರು ಏನೇ ಬಂದ್ರು ಹೈ ಪ್ರೈಸ್ ಅಂತಾನೆ ಕೋಟ್ ಮಾಡೋದು. ಅವ್ರು ನಿಜವಾಗ್ಲೂ ಕಾರ್ ತಗೊಳ್ತಾ ಹೇಳೋದು ತಗೊಳಕ್ಕೋಸ್ಕರ ವಿಡಿಯೋ ನೋಡ್ತಾರ ಅಥವಾ ಅವ್ರ ಹತ್ರ ಇಂಟರ್ನೆಟ್ ಫ್ರೀ ಇದೆ ಅಂತೇಳಿ ನೋಡಿ ಬೇರೆಯವರಿಗೆ ಅದನ್ನ ರಿವ್ಯೂಸ್ ಹೇಳೋದಕ್ಕೂ ಕಮೆಂಟಲ್ಲಿ ರಿವ್ಯೂಸ್ ಹೇಳೋದಕ್ಕೆ ನೋಡ್ತಾರೋ ಗೊತ್ತಿಲ್ಲ.
ಹ್ಞೂ
ನಾವೇನೇ ಪ್ರೈಸ್ ಕೋಟ್ ಮಾಡಿದ್ರು ಹೈ ಪ್ರೈಸ್ ಅಂತಾನೆ ಹೇಳ್ತಾರೆ. ಬಟ್ ನಾವು ಅದನ್ನೇನು ಮನಸ್ಸಿಗೆ ಹಚ್ಕೊಳಕ್ಕಾಗಲ್ಲ ಸರ್. ನಾವು ಮಾರ್ಕೆಟಲ್ಲಿ ಎಲ್ಲ ವೆಹಿಕಲ್ಸ್ ಎಲ್ಲ ಶೋರೂಮಲ್ಲೂ ನೋಡಿ ಅದ್ರ ಮೇಲೆ ನಾವು ರೇಟ್ ಕೋಟ್ ಮಾಡಿರ್ತೀವಿ. ನಮಗೆ ಅನ್ಸಿದ ಮಟ್ಟಿಗೆ ಕಡಿಮೆ ಇದೆ ಅಂತ ಅನ್ಕೋತೀವಿ, ನಿಮಗೆ ಜಾಸ್ತಿ ಅನ್ಸಿದ್ರೆ ನಾವೇನು ಮಾಡೋಕ್ಕೆ ಬರಲ್ಲ.
ಓಕೆ.
ಇದೊಂದು ಬಿಸ್ನೆಸ್ ಆಗಿರೋದ್ರಿಂದ ಒಂದೊಂದು ಕಡೆಗೆ ಒಂದೊಂದು ಕಡೆಗೆ ಪ್ರೈಸ್ ವೇರಿ ಇದ್ದೇ ಇರುತ್ತೆ. ಬನ್ನಿ ನೆಕ್ಸ್ಟ್ ವೆಹಿಕಲ್ ನೋಡೋಣ.
ಹೌದು ಸರ್. ನೆಕ್ಸ್ಟ್ ಸರ್, ಇದು ತುಂಬ ಜನ ಕಮೆಂಟ್ ಮಾಡುವಂಥ ಗಾಡಿ, ನನ್ನ ಚಾನೆಲಲ್ಲಿ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಬೊಲೆರೋ ಕ್ಯಾಂಪರ್ ಬೇಕು ಅಂತ, ಅದು ವಿತ್ ಪವರ್ ಸ್ಟೇರಿಂಗ್ ಬರುವಂಥದ್ದು,
ಹಾಂ ಹೌದು ಸರ್. ಸರ್ ಇದು ಬೊಲೆರೋ ಕ್ಯಾಂಪಲ್ಲಿ ತುಂಬ ಜನ ಕೇಳ್ತಾರೆ. ಇದರಲ್ಲಿ ಸ್ಪೆಷಲ್ ಆಗಿ ಏನಂದ್ರೆ ಇದು white board vehicle.
White board vehicle. ಹ್ಞೂ
ಹಾಂ ವೈಟ್ ಬೋರ್ಡ್ ವೆಹಿಕಲ್ ತುಂಬ ರೇರ್ಲಿ ಸಿಗೋದು. ಯಾಕಂದರೆ ಇದು ವೈಟ್ ಬೋರ್ಡ್ ರಿಜಿಸ್ಟರ್ ಮಾಡಬೇಕಾದ್ರೆ ಓನರ್ಗೆ ತುಂಬ ರಿಸ್ಕ್ ಇರುತ್ತೆ.
ಹ್ಞೂ ಓಕೆ
ಇದನ್ನು ವೈಟ್ ಬೋರ್ಡಲ್ಲಿ ಅಷ್ಟು ಸುಲಭ ಕೊಡ್ತಾ ಇಲ್ಲ. After two thousand eighteen two thousand ನೈನ್ಟೀನಿಂದ consider ಮಾಡ್ಬೋದು.
ಹ್ಞೂ
ಇದನ್ನು ವೈಟ್ ಬೋರ್ಡಲ್ಲಿ ತುಂಬ ಈಸಿಲಿ ರಿಜಿಸ್ಟ್ರೇಷನ್ ಆಗ್ತಾ ಇರಲಿಲ್ಲ. ಅದಕ್ಕೇನಾದರೂ ಅವ್ರದ್ದು ಕಂಪ್ನಿದು ಆ ಥರದ್ದು ಏನಾದ್ರು ಪ್ರೂಫ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಬೇಕಾಗಿತ್ತು. ನಾವು ಪರ್ಸ್ನಲ್ ಯೂಸಿಗೆ ಮಾಡ್ತಾ ಇದೀವಿ ಇದನ್ನು ಶೋರ್ಲಿ ಅಂತ.
ಓಕೆ
ಅದರ್ವೈಸ್ ಇದು ಎಲ್ಲೋ ಬೋರ್ಡಲ್ಲೇ ಬರ್ತಾ ಇದ್ದಿದ್ದಂಥ vehicle two thousand nineteen and ಎಬೋಲಿ.
ಹ್ಞೂ ಹ್ಞೂ okay
ಇದು B S six vehicle. Add blue ಅಂತ ಏನು ಹಾಕಕ್ಕೆ ಬರೋದಿಲ್ಲ ಇದರಲ್ಲಿ, ಬರೀ ಡೀಸೆಲ್ ಫಿಲ್ ಮಾಡುವಂಥ B S six vehicle, two thousand twenty model, single ownership ಇದೆ.
ಹ್ಞೂ ಹ್ಞೂ
ಜಸ್ಟ್ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ, Twenty seven thousand.
Okay, twenty seven thousand. ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು, ORIGINAL ಕಂಡೀಷನ್ ಇದೆ ಬೊಲೆರೋ ಕ್ಯಾಂಪರ್. ಯಾವುದೇ ರೀತಿ ರಬ್ಬಿಂಗ್ ಪಾಲಿಶ್ ಮಾಡಿಲ್ಲ. ಇದು ಕೂಡ ನಮ್ಮ ಒಬ್ಬರು ಕಸ್ಟಮರ್ ವೆಹಿಕಲ್ ಇದು.
ಓಕೆ
ಯೂಸೇಜ್ ಆಗ್ತಾ ಇಲ್ಲ ನಮಗೆ, ಇದನ್ನು ಡಿಸ್ಪೋಸ್ ಮಾಡ್ಕೊಡಿ ಅಂತ ಹೇಳಿದ್ರು ಅಂತ ಕಾರಣದಿಂದ ಇವತ್ತು ನಿಮ್ಮ ವಿಡಿಯೋಗೆ ಇದನ್ನ ವೆಹಿಕಲ್ ತರಿಸಿದ್ದೀವಿ.
ಹ್ಞೂ ಹ್ಞೂ
ಇದರಲ್ಲಿ ಅಡಿಷನಲ್ಮೆಂಟ್ ಅಡಿಷನಲ್ ಆಗಿ ಇದಕ್ಕೆ ಹಾರ್ಡ್ ಫೇಸಿಂಗ್ ಮಾಡಿಸಿದ್ದಾರೆ. ಹಿಂದ್ಗಡೆ ಏನು ಲೋಡ್ ಏರಿಯಾ ಬರುತ್ತೆ, ಈ ಲೋಡ್ ಏರಿಯಾಗೆ ಹಾರ್ಡ್ ಫೇಸಿಂಗ್ ಮಾಡಿಸಿದ್ದಾರೆ.
ಓಕೆ
ಇದರಲ್ಲಿ three M M to four M M ದಿನ ಶೀಟ್ ಬರುತ್ತೆ. ಅದನ್ನ ಡ್ಯಾಮೇಜಸ್ನ ತಡ್ಕೋಬೇಕು. ಏನಾದರೂ ನಾವು ರಫ್ ಗೂಡ್ಸನ್ನೇ ಇದಕ್ಕೆ ಹಾಕೋದು. ಬೊಲೆರೋ ಕ್ಯಾಂಪಲ್ಲಿ ರಫ್ ಗೂಡ್ಸ್ನ ಕ್ಯಾರಿ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾರೆ.
ಓಕೆ
ಅದಕ್ಕೆ ಅನುಕೂಲ ಆಗಿರಲಿ ಅಂತೇಳಿ ಒಳಗಡೆ ಹಾರ್ಡ್ ಸರ್ಫೇಸಿಂಗ್ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ
ಸೀಟ್ ಕವರಿಂಗ್ ಆಗಿದೆ, ಸೆಂಟ್ರಲ್ ಲಾಕಿಂಗ್ ಇದೆ, ಪವರ್ ಸ್ಟೇರಿಂಗ್ ಮಾತ್ರ ಬರುತ್ತೆ ವೆಹಿಕಲಿಗೆ, ಎ ಸಿ ಬರೋದಿಲ್ಲ ವೆಹಿಕಲಿಗೆ.
ಓಕೆ ಹ್ಞೂ ಹ್ಞೂ
ಈ ವೆಹಿಕಲ್ ನಿಮಗೆ ವೈಟ್ ಬೋರ್ಡಲ್ಲಿ ಇರೋದ್ರಿಂದ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಯಾರೆಲ್ಲ ವೈಟ್ ಬೋರ್ಡ್ ಹುಡುಕ್ತಾ ಇದ್ದೀರಾ ಕ್ಯಾಂಪರಲ್ಲಿ, ಅವ್ರಿಗೆ ಮಾತ್ರನೇ ನಾನು ಈ ವೆಹಿಕಲ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ರೇಟ್ ಕಡಿಮೆಯಲ್ಲಿ ಅಂತ ಕೇಳೋರಿಗೆ ಅದಕ್ಕೆ ಬೇರೆ ಇದೆ ಸರ್. ಎಲ್ಲೋ ಬೋರ್ಡ್ ವೆಹಿಕಲ್ಸ್ ನಮ್ಮ ಹತ್ರ ನಮ್ಮ ಕಾಂಟ್ಯಾಕ್ಟಲ್ಲಿ ಇದೆ. ನಿಮ್ಗೆ ಐದರಿಂದ ಆರು ಲಕ್ಷ ಬಡ್ಜೆಟಲ್ಲಿ ಅವು ಕೂಡ ಟೂ ತೌಸಂಡ್ ಏಯ್ಟೀನ್ ಎಲ್ಲ ಸಿಗ್ತಾ ಇದೆ. ಬಟ್ ಈ ವೆಹಿಕಲು ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ. ಏನಾದ್ರು ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಕ್ಲೋಸ್ ಮಾಡಿ ಕೊಡ್ಬೋದು. White board two thousand twenty model Bolero camper,
okay, ಓಡಿರೋದು sir ಇದು ಇಪ್ಪತ್ತೇಳು ಸಾವಿರ, ತುಂಬಾ ಕಡಿಮೆ ಓಡಿರೋಂಥ ಗಾಡಿ ಬೇರೆ ಅದುವೇ.
ಇಪ್ಪತ್ತೇಳು ಸಾವಿರ. ಹಾಂ, ತುಂಬಾ ಕಡಿಮೆ ಓಡಿರೋದು. ಇದು ಹಾರ್ಡ್ ಸರ್ಫೇಸ್ ಮಾಡಿಸೋದಕ್ಕೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್. ಇದೆಲ್ಲ ನಿಮ್ಗೊಂದು ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಖರ್ಚು ಬರುತ್ತೆ ಇದಕ್ಕೆ.
ಓಕೆ
ಸ್ಟೀಲ್ ರೇಟ್, ಇವತ್ತಿನ ಸ್ಟೀಲ್ ರೇಟ್ ಎಲ್ಲವೂ ಗೊತ್ತಿರೋಂಥದ್ದೇ.
ಹ್ಞೂ ಹ್ಞೂ
ಅದರದ್ದು ಒಂದು ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಖರ್ಚು ಬರುತ್ತೆ. ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ಒಂಬತ್ತುವರೆ ಲಕ್ಷ ಇದೆ. ವೈಟ್ ಬೋರ್ಡು ಡಿಮ್ಯಾಂಡ್ ಇದೆ ಅನ್ನೋ ಕಾರಣಕ್ಕೆ ಮತ್ತು ಲೈಫ್ ಟ್ಯಾಕ್ಸ್ ಪೇ ಆಗಿರೋದ್ರಿಂದ ಲೈಫ್ ಟ್ಯಾಕ್ಸ್ ಪೇ ಆಗಿರೋದ್ರಿಂದ ಅಷ್ಟು ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ
ಇದೇ ಜನವರಿ ಆರನೇ ತಾರೀಕಿಗೆ ಇನ್ಶೂರೆನ್ಸ್ ಕೂಡ ಇದ್ರದ್ದಿದೆ.
ಹ್ಞೂ ಹ್ಞೂ
ಅದನ್ನು ಆಲ್ರೆಡಿ ರಿನ್ಯೂವಲ್ ಮಾಡಿ ಇಟ್ಟಿದ್ದಾರೆ ಕಸ್ಟಮರು.
ಹ್ಞೂ ಹ್ಞೂ
ಒಂದು ವರ್ಷದ ಕಂಪ್ಲೀಟ್ ಇನ್ಶೂರೆನ್ಸ್ ಕೂಡ ಸಿಗ್ತಾ ಇದೆ ವೆಹಿಕಲಲ್ಲಿ.
Okay sir. Next sir.
Sir ಟೊಯೋಟಾದಲ್ಲಿ ಹ್ಯಾಚ್ ಬ್ಯಾಕು, ಟೊಯೋಟಾದಲ್ಲಿ ಇದು ಸ್ಮಾಲ್ ಕಾರ್ಸಲ್ಲಿ ಇದೇ ಒಂದು highly demanded vehicle.
ಹ್ಞೂ ಓಕೆ ಹ್ಞೂ ಹ್ಞೂ
E T S Liva ಇದು small hatch back vehicle, diesel vehicle ಇದು. Two thousand twelve model, single ownership, ಒಂದು ಲಕ್ಷ ಏಳು ಸಾವಿರ ಕಿಲೋಮೀಟ್ರು ಶೋರೂಮ್ ಹಿಸ್ಟ್ರಿ ಓಡಿರುವಂಥ ವೆಹಿಕಲ್ ಇದು.
ಓಕೆ
ರಿಫರ್ಬಿಶ್ಮೆಂಟ್ ಅಂತ ಬಂಪರ್ ಪೇಂಟು, ಸಣ್ಣ ಪುಟ್ಟ ರೀಪೇಂಟ್ಸ್ ಎಲ್ಲ ಆಗಿದೆ ಈ ವೆಹಿಕಲಲ್ಲಿ.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲನೂ ನಾವು ಡೀಟೇಲಾಗಿ ಹೇಳಿರ್ತೀನಿ. ವಿಷ್ಣು ಕಾರ್ಸಲ್ಲಿ ಗಾಡಿಗಳದ್ದು ಮಾಹಿತಿ ಕರೆಕ್ಟಾಗಿ ಕೊಡ್ತೀವಿ ಅನ್ನೋ ಕಾರಣಕ್ಕೇ ತುಂಬ ಜನ ನಮ್ಮ ಶೋರೂಮ್ನೊಂದು ಇಷ್ಟಪಟ್ಟು ಇಲ್ಲಿ ಬಂದು ಗಾಡಿ ತೊಗೊಂಡೋಗ್ತಾ ಇದ್ದಾರೆ. ಹಂಗಾಗಿ ನಾನು ಮಾಹಿತಿ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ. ಸಣ್ಣ ಪುಟ್ಟ ರೀಪೇಂಟ್ಸಲ್ಲಿ ವೆಹಿಕಲ್ ಆಗಿದೆ, ಬಟ್ ಸಿಂಗಲ್ ಓನರ್ಶಿಪ್ ಇದೆ. ಈ ವೆಹಿಕಲ್ನ ನಾವು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟ್ ಮಾಡಿರೋದು ವಿತ್ ಕರ್ನಾಟಕ ನಂಬರು.
ಓಕೆ
ನಾಲ್ಕು ಲಕ್ಷ ರೂಪಾಯಿಗೆ ಹೊಸ ವರ್ಷದ ಆಫರಲ್ಲಿ ನಾನು ಇದನ್ನು ವಿತ್ ಟ್ರಾನ್ಸ್ಫರ್ ಮಾಡಿ ಕೊಡ್ತಾ ಇದ್ದೀನಿ. ವಿತ್ ಕರ್ನಾಟಕ, ವಿತ್ ಕಸ್ಟಮರ್ ನೇಮಿಗೆ ಟ್ರಾನ್ಸ್ಫರ್ ಎರಡು ಸೇರಿ ನಾಲ್ಕು ಲಕ್ಷ ರೂಪಾಯಿಗೆ ನಾನು ಮಾಡ್ಕೊಡ್ತಾ ಇದ್ದೀನಿ. Two thousand twelve model diesel Etios Liva.
Okay, twenty plus mileage ಅಂತೂ ಬರುತ್ತೆ.
ಒಂದು ಲಕ್ಷ ಇದ್ರದ್ದು ಸಿಗುತ್ತೆ ಸರ್, ಕಡಿಮೆ ಮೂರು ಲಕ್ಷ ರೂಪಾಯಿಗೆಲ್ಲ ಸಿಗುತ್ತೆ. ಬಟ್ ಕಿಲೋಮೀಟ್ರ್ ಕನ್ಸ್ ಕಾಂಪ್ರಮೈಸ್ ಆಗಬೇಕಾಗುತ್ತೆ. ಎರಡು ಲಕ್ಷದ ಮೇಲೆ ಓಡಿರ್ಬೋದು, ಮೂರು ಲಕ್ಷದ ಓಡಿರ್ಬೋದು, ಆ ಥರದಲ್ಲಿ. ಇದು ಒಂದು ಲಕ್ಷ ಏಳು ಸಾವಿರ ಏನಿದೆ, ಇದು genuine kilometre.
Okay, genuine kilometre.
ಹಾಂ,
Okay, so E T S ನೀವು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ.
ಜಿ ಡಿ variant ಇದು.
ಸೊ G D variant.
G D variant, A C, power steering, ನಾಲ್ಕು ಪವರ್ ವಿಂಡೋಸು.
ಹ್ಞೂ ಹ್ಞೂ
ಏನು ಬೇಸಿಕ್ಕಾಗಿ ಕಂಫರ್ಟಿಗೆ ಬೇಕಾಗುತ್ತೆ ಅದಷ್ಟೇ ಇದರಲ್ಲಿ ಸಿಗುತ್ತೆ.
Okay,
Air bag feature, A B S feature ಎಲ್ಲ ಬರಲ್ಲ. ಈಗ ಸರಿ, ನಾನು A B S, air bag, safety ಅಂತೇಳಿ ಹೇಳಲಿಕ್ಕೂ ಬರಲ್ಲ ಸರ್. ಯಾಕೆಂದರೆ ಮೊನ್ನೆ ಒಂದು ನಡೆದಂಥ ವೋಲ್ವೋದು ಎಕ್ಸಿ ನೈಂಟಿ ಆಕ್ಸಿಡೆಂಟ್ ನೋಡಿದ ಮೇಲೆ ಎಲ್ಲ ನಮ್ಮ ಹಣೆ ಬರದಲ್ಲಿ ಬರೆದಿರುತ್ತೆ.
ಹಣೆ ಬರಹ.
ನಾವು ಎಷ್ಟೇ ಸೇಫ್ಟಿ ತಗೊಂಡೋದ್ರು ಭಗವಂತ ಒಬ್ಬ ಕಾಪಾಡೋಕ್ಕಿದ್ರೆ ಮಾತ್ರನೇ.
ಹ್ಞೂ
ನಾವು ಏಯ್ಟ್ ಹಂಡ್ರೆಡಲ್ಲಿ ಹೋದ್ರೂ ಕಾಪಾಡ್ತಾನೆ, ಇಲ್ಲಾಂದರೆ ವೋಲ್ವೋ ಎಕ್ಸಿ ನೈಂಟಿ ತಗೊಂಡೋದ್ರು ನಮ್ಮನ್ನ ಕಾಪಾಡೋಕ್ಕಾಗಲ್ಲ, ನಮ್ಮ ವಿಧಿ ಕೆಟ್ಟದಾಗಿದ್ರೆ ಅನ್ನೋದಕ್ಕೆ ಅದೊಂದು ಕಾರಣ ಇದೆ.
ಹ್ಞೂ
ನಾನು ಇವತ್ತು ಯಾವುದೇ ವೆಹಿಕಲ್ಗೂ air bag, A B S ಇದೆ, ಸೇಫ್ಟಿ ಇದು ಅಂತ ನಾನು ಯಾವುದಕ್ಕೂ ಹೆಸರು ತಗೊಳ್ಳಲ್ಲ ಸರ್. ಎಲ್ಲ ಅವ್ರವ್ರ ಹಣೆ ಬರದಲ್ಲಿರುತ್ತೆ.
okay okay next sir, WagonR.
Sir, WagonR ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, V X I variant, single owner ಇದೆ.
ಹ್ಞೂ ಹ್ಞೂ ಓಕೆ.
ಅರವತ್ತಾರು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ.
ಹ್ಞೂ
ನೋಡ್ತಿರ್ಬೋದು, ಎಲ್ಲ ಟೈರ್ ಕೂಡ ನಿಮಗೆ ಎಬೋ ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ ಹ್ಞೂ
ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು power window, rear wiper, defogger, music system ಜೊತೆ ಈ ಗಾಡಿ ಬರುತ್ತೆ.
ಓಕೆ.
ಈ ವೆಹಿಕಲ್ ಯು ಪಿ ರಿಜಿಸ್ಟ್ರೇಷನ್ ಇದೆ. ಇದನ್ನು ನಾನು ಕರ್ನಾಟಕ ನಂಬರ್ ಜೊತೆ ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಫೈನಲ್ ಅಂತ ಕೋಟ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ಇವತ್ತು ನಿಮ್ಮ ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೋಸ್ಕರ, ಕ ವೀಕ್ಷಕರಿಗೋಸ್ಕರ ಮೂರು ಲಕ್ಷ ರೂಪಾಯಿಗೆ ಇದನ್ನ ವಿತ್ ಕರ್ನಾಟಕ ನಂಬರ್ ಚೇಂಜ್ ಮಾಡ್ಕೊಡ್ತಾ ಇದ್ದೀನಿ. ಫೋರ್ಟೀನ್ ಮಾಡಲು.
ತ್ರೀ ಲ್ಯಾಕ್ಸ್ಗೆ.
ಬೇರೆಯವ್ರು ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಚಾಲೆಂಜಿಂಗ್ ಪ್ರೈಸ್ ಹೇಳಕ್ಕೆ ಬರಲ್ಲ ಸರ್. ನಮ್ಮ ಹತ್ರ ಇರೋ ವೆಹಿಕಲ್ಲು ನಾನು ಮೂರು ಲಕ್ಷ ರೂಪಾಯಿಗೆ ಇದನ್ನು ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ.
ಓಕೆ, ತ್ರೀ ಲ್ಯಾಕ್ಸ್ಗೆ ಅದು ವಿತ್ ಕರ್ನಾಟಕ ನಂಬರ್ ಜೊತೆ.
ಯಾರಾದರೂ ಹೈ ಪ್ರೈಸ್ ಅಂತ ಅನ್ಸಿದ್ರೆ ಸರ್, ದಯವಿಟ್ಟು ನೀವೇನಾದರೂ ಇದಕ್ಕಿಂತಲೂ ಕಡಿಮೆ ಪ್ರೈಸಲ್ಲಿ ಟೂ ತೌಸಂಡ್ ಫೋರ್ಟೀನ ತಗೊಂಡಿದ್ರೆ ನನಗಾಗಲಿ ಅಥವಾ ಕೃಷ್ಣ ಸರ್ಗಾಗಲಿ ಅದರದ್ದೊಂದು ಇಮೇಜಸ್, ಡೀಟೇಲ್ಸ್ ಕೊಡಿ. ನಾವು ನೋಡಿ ನೆಕ್ಸ್ಟ್ ವೆಹಿಕಲನ್ನು ನಾವು ತಗೋಬೇಕಾದ್ರೆ ಯಾವ ರೇಟಲ್ಲಿ ತಗೋಬೇಕು ಅಥವಾ ಸೇಲ್ ಮಾಡಬೇಕು ಅನ್ನೋದು ನಿಮ್ಮಿಂದ ಕಲ್ತ್ಕೊಂಡಂಗೆ ಆಗುತ್ತೆ. ದಯವಿಟ್ಟು ನೆಕ್ಸ್ಟ್ ವೆಹಿಕಲ್ ಹೋಗೋಣ ಬನ್ನಿ.
Okay, next one of my favourite ಗಾಡಿ, ಸೊ ಮಾರುತಿ ಸುಜುಕಿ ರಿಟ್ಜ್ ಇರುತ್ತೆ. ಸೊ ಅದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಡೀಟೇಲ್ ಇದು.
ಸರ್, ಇದು ಟೂ ತೌಸಂಡ್ ಟೆನ್ ಮಾಡಲ್ದು ವಿ ಎಕ್ಸ್ ಐ ಜೀನಿಯಸ್ ಅಂತ ಬರುತ್ತೆ.
ಓಕೆ
ರಿಟ್ಜ್ ಬಂದು ಟೂ ತೌಸಂಡ್ ನೈನಲ್ಲಿ ಲಾಂಚ್ ಆಗಿದ್ದ ವೆಹಿಕಲ್. ಟೂ ತೌಸಂಡ್ ಟೆನ್ಗೆ ಇದು ಆನಿವರ್ಸರಿ ಎಡಿಷನ್ ಅಂತ ಹೇಳ್ಬಿಟ್ಟು ಲಿಮಿಟೆಡ್ ಎಡಿಷನ್ ಆಗಿಬಿಟ್ಟಿದ್ರು. ಇದು ಸ್ಪೆಷಲ್ ಕಲರ್, ಇದು ಬ್ಲೂ ಕಲರ್ ಇದೆ.
ಓಕೆ
ಇದು ಟೂ ತೌಸಂಡ್ ಟೆನ್ ಜೀನಿಯಸ್ ವೇರಿಯಂಟಲ್ಲಿ ಮಾತ್ರ ಬರುವಂಥ ಕಲರ್ ಇದು. ಸಿಂಗಲ್ ಓನರ್ಶಿಪ್ ಇದೆ. ತೊಂಬತ್ತು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ. ಟೈರ್ಸ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಈ ಟೈರು. ಸಿಂಗಲ್ ಓನರ್ಶಿಪ್ಪು. ಇದರಲ್ಲಿ ನಿಮ್ಗೆ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ, ರಿಯರ್ ವೈಪರ್ ಇಷ್ಟು ಬರ್ತದೆ.
ಹ್ಞೂ ಹ್ಞೂ
ರಿಯರ್ ವೈಪರು ವಿ ಎಕ್ಸ್ ಐ ವೇರಿಯಂಟಲ್ಲಿ ಬರಂಗಿರಲಿಲ್ಲ, ಬಟ್ ಇದು ಜೀನಿಯಸ್ ಮಾಡಲ್ ಆಗಿರೋದ್ರಿಂದ ಇದ್ರಲ್ಲಿ ರಿಯರ್ ವೈಪರ್ ಬಂದಿದೆ.
ಓಕೆ.
ವೆಹಿಕಲ್ ಅಂತೂ ಬಾಡಿ ಲೈನಲ್ಲಿ ನೀಟ್ ಇದೆ, ನೋಡ್ತಾ ಇದ್ದೀರಾ. ORIGINAL ಬಾಡಿ ಲೈನ್ ಇದೆ, ಡೆಂಟು ಸ್ಕ್ರಾಚಸ್ ಆ ಥರದ್ದೇನೂ ಇಲ್ಲ. ಈ ವೆಹಿಕಲ್ನ ನಾನು ಮೂರು ಲಕ್ಷ ರೂಪಾಯಿ ಕೋಟ್ ಮಾಡಿರೋದು.
ಹ್ಞೂ ಹ್ಞೂ
ಇವತ್ತು ನಿಮ್ಮ ಸಬ್ಸ್ಕ್ರೈಬರ್ಗೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ಇದನ್ನು ವಿತ್ ನಂಬರಾಗಿ ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ.
ಟೂ ಏಯ್ಟಿ.
ಟೂ ಏಯ್ಟಿಗೆ single owner, Genius variant.
Okay, Genius variant. So Ritz ತುಂಬ ಜನ ಕೇಳ್ತಾನೆ ಇರ್ತೀರಾ. ಸೊ ಯಾರಾದರೂ
ಹಾಂ, ಪೆಟ್ರೋಲ್ ವೇರಿಯಂಟು ಸರ್. ಜೀನಿಯಸ್ ಅಂದರೆ ಇದರಲ್ಲಿ ವಿ ಎಕ್ಸ್ ಐ ಪೆಟ್ರೋಲು.
ಹ್ಞೂ
ಮತ್ತು ನಾನು ಡೀಟೇಲ್ಸ್ ಹೇಳೋದ್ರಲ್ಲಿ ಮಿಸ್ ಆಗಬಾರ್ದು, ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ, ಎಷ್ಟು ಓಡಿದೆ ಅಂದ್ರಿ ಸರ್ ಇದು?
ನೈಂಟಿ ತೌಸಂಡು, ತೊಂಬತ್ತು ಸಾವಿರ ಕಿಲೋಮೀಟ್ರು.
ಓಕೆ, ತೊಂಬತ್ತು ಸಾವಿರ. ಈ ಸಲ ಯಾವ ಸರ್ ಕಡಿಮೆ ಓಡ್ರೋ ಕಿಲೋಮೀಟ್ರ್ ನಿಮ್ಮ ಹತ್ರ?
ಸರ್ ಫಸ್ಟಿಗೆ ತೋರಿಸಿದ್ವಲ್ಲ ಆಲ್ಟೋ, ನಾಲ್ಕು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಓಡಿರೋದು ಆಲ್ಟೋ ತೋರಿಸಿದ್ವಲ್ಲ, ಅಲ್ಲಿಂದಲೇ ಸ್ಟಾರ್ಟ್ ಆಗಿರೋದು.
ಓಕೆ.
ಮುಂದೆ ಮುಂದೆ ಇನ್ನೇದು ತೋರಿಸ್ತೀನಿ ಬೇರೆ ಬೇರೆ ಯಾವುದಿದೆ ಅಂತ. ಈ ಸರಿ ತುಂಬ ಲೆಸ್ ಡ್ರೈವನ್ ಅನ್ನೋದು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಜನ ನಾವು ಲೆಸ್ ಡ್ರೈವನ್ ವೆಹಿಕಲ್ಲಿಗೆ ಪ್ರೈಸ್ ಜಾಸ್ತಿ ಕೊಟ್ಟೆ ತರಬೇಕಾಗತ್ತೆ.
ಹಾಂ ಹಾಂ
ಬಟ್ ನಾವಿಲ್ಲಿ ವಿಡಿಯೋದಲ್ಲಿ ಇದನ್ನ ಹೇಳಿದಾಗ ಜನ ನಂಬಲ್ಲ.
ಹೌದು. ಹ್ಞೂ
ಅನ್ಬಿಲೀವಬಲ್ ಕಿಲೋಮೀಟ್ರ್ ಹೇಗೆ ಸರ್ ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿರೋದು, ಐದು ಸಾವಿರ ಕಿಲೋಮೀಟ್ರ್ ಓಡೋದು ನಂಬಕ್ಕೆ ಅಸಾಧ್ಯ.
ಹ್ಞೂ
ಜನರಿಗೆ ನೀವು ಟೋಪಿ ಹಾಕ್ತಾ ಇದ್ದೀರಾ, ಟೋಪಿ ನಾವು ತರಬೇಕಾ ನೀವು ತರಬೇಕಾ, ಈ ಥರ ಎಲ್ಲ ಕಮೆಂಟ್ಸ್ ಬರುತ್ತೆ. ನಾವು ಯಾರಿಗೂ ಟೋಪಿ ಹಾಕೋ ಅವಶ್ಯಕತೆ ಇಲ್ಲ ಸರ್. ನಾವು ಬೇರೆಯವ್ರ ಥರನೇ ಮಾಡ್ಬಿಟ್ಟು ಫೇಕ್ ಮಾಡ್ಬಿಟ್ಟು ಕೊಡೋದೇನು ದೊಡ್ಡ ವಿಚಾರ ಅಲ್ಲ. ಬಟ್ ನಮಗೆ ಅದು ಬಂದಿಲ್ಲ. ನಮಗೇನು ಮೀಟ್ರಲ್ಲಿ ಇರುತ್ತೆ ಆ ಜಿನ್ನಿನ ಕಿಲೋಮೀಟ್ರ್ ಅಷ್ಟನ್ನೇ ನಮಗೆ ತೋರಿಸಿ ಅಭ್ಯಾಸ ಇರೋದು, ಅದೇ ಥರದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತೀವಿ ಮುಂದೆ ಕೂಡ.
Okay
Next vehicle Dzire.
Sir.
Next vehicle
ಹ್ಞೂ Swift Dzire.
Swift Dzire diesel variant sir, average condition, extra class ಅಂತ ಏನಿಲ್ಲ.
okay.
ಇದೊಂದು ವೆಹಿಕಲ್ ನಮಗೆ ಎಕ್ಸ್ಚೇಂಜಲ್ಲಿ ಬಂದಾಗ ಇದನ್ನು ಇನ್ನೊಬ್ಬರು ನಮ್ಮ ಹತ್ರ ಬೇರೆ ವೆಹಿಕಲ್ ಪರ್ಚೇಸ್ ಮಾಡಿದಾಗ ಅವ್ರ ಹತ್ರ ಎಕ್ಸ್ಚೇಂಜಲ್ಲಿ ತೊಗೊಂಡ್ರಂಥ ವೆಹಿಕಲ್ಲು.
ಹ್ಞೂ ಹ್ಞೂ
ವೆಹಿಕಲ್ ಡೀಸೆಲಲ್ಲಿ V D I two thousand ten model, U K ನಂಬರಲ್ಲಿದೆ.
Okay.
ಗಾಡಿ ಮೋರ್ ದೆನ್ ಒನ್ ಸಿಕ್ಸ್ಟಿ ಏನೋ ಓಡಿದೆ, ಒಂದು ಲಕ್ಷದ ಅರವತ್ತು ಸಾವಿರ ಮೇಲೆ ಅದು ಗಾಡಿ ಓಡಿದೆ. ಬಟ್ ಮೀಟ್ರಲ್ಲಿ ತೊಂಬತ್ತೆಂಟು ಸಾವಿರ ತೋರಿಸ್ತಾ ಇದ್ದಾರೆ ಅವ್ರು, ಸೆಕೆಂಡ್ ಓನರ್ ತೋರಿಸ್ ತಂದು ಕೊಟ್ಟು ತಂದು ಕೊಟ್ಟಿರೋದು.
ಹ್ಞೂ ಹ್ಞೂ
ಮತ್ತು ಮೋರ್ ದೆನ್ ಟೆನ್ ಇಯರ್ಸ್ಗೂ ಜಾಸ್ತಿ ಕ್ರಾಸ್ ಆಗಿರೋದ್ರಿಂದ ನಾವು ಅದನ್ನು ಅವರೇಜ್ ಕಂಡೀಷನ್ ಅದನ್ನೆಲ್ಲ ಅಷ್ಟೊಂದು ಮೈಂಡಿಗೆ ಹಾಕೊಳಕ್ಕೆ ಹೋಗಿಲ್ಲ. ತುಂಬ ಪ್ರೈಸಿಂಗಲ್ಲೇ ಗಾಡಿ ಕೊಡ್ತೇವೆ. ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆ, ಟೈರ್ಸು ನೋಡ್ತಾ ಇರ್ಬೋದು, ಟೈರ್ಸ್ ಕೂಡ ಚೆನ್ನಾಗಿದೆ. ಈ ವೆಹಿಕಲ್ನ ನಾವು ವಿತ್ ನಂಬರು ಟೂ ಸೆವೆಂಟಿಗೆ ಕ್ಲೋಸ್ ಮಾಡಿಕೊಡ್ತಾ ಇದ್ದೀವಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ
ಎರಡು ಲಕ್ಷದ ಎಪ್ಪತ್ತು ಸಾವಿರ, second owner, two thousand ten model, Dzire diesel V D I,
Dzire V D I. Okay, mileage ಅಂತೂ ಏಯ್ಟೀನ್ ಟ್ವೆಂಟಿ ಪ್ಲಸ್ ನಿಮಗೆ ಅಂತ ಬಂದೇ ಬರುತ್ತೆ.
eighteen twenty plus ಇದೇ ಇರುತ್ತೆ.
ಹ್ಞೂ
ಕಂಡೀಷನ್ ಚೆನ್ನಾಗಿದೆ, ಬಟ್ ಕಿಲೋಮೀಟರ್ ಜಾಸ್ತಿ ಓಡಿದೆ. ನಾನು ಅದ್ರ ಬಗ್ಗೆ ಗ್ಯಾರಂಟಿ ಕೊಡ್ತಾ ಇಲ್ಲ ವೆಹಿಕಲ್ಗೆ. ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿಗೆ ವಿತ್ ನಂಬರ್ ಮಾಡ್ಕೊಡ್ತೀನಿ, transfer.
okay, two lakh seventy thousand.
ಹಾಂ
Sir, ಈಗ ಎರಡು ಸ್ವಿಫ್ಟು.
ಸರ್, ಎರಡು ಸ್ವಿಫ್ಟ್ ಇದೆ, ಎರಡು ಪೆಟ್ರೋಲ್ ವೇರಿಯಂಟಲ್ಲಿದೆ, ಎರಡು ಟೂ ತೌಸಂಡ್ ಫೋರ್ಟೀನಲ್ಲಿ ಮಾಡಲೇನೆ.
ಹ್ಞೂ ಓಕೆ.
ಕಿಲೋಮೀಟ್ರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಬಿಟ್ಟರೆ ಎರಡು ಒಂದೇ ಥರ ಮಾಡಲು.
ಹ್ಞೂ ಹ್ಞೂ
ಎರಡು ಸಾವಿರದ ಹದಿನಾಲ್ಕು ಮಾಡಲು, ಇದು ಕೂಡ ಎರಡು ಸಾವಿರದ ಹದಿನಾಲ್ಕು, ಇದು ಕೂಡ ಎರಡು ಸಾವಿರದ ಹದಿನಾಲ್ಕು. ಫಸ್ಟ್ ಇದ್ರ ಡೀಟೇಲ್ಸ್ ಹೇಳ್ಬಿಡ್ತೀನಿ ನಾನು.
ಓಕೆ
ಇದು ಸಿಂಗಲ್ ಓನರು, ಒಬ್ರು ಕಸ್ಟಮ್ಸ್ ಆಫೀಸರ್ ಅವ್ರದ್ದು ಗಾಡಿ ಇದು. ತುಂಬ well maintained vehicle, vehicle neat ಕಂಡೀಷನಲ್ಲಿದೆ. ಎಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ ಪೆಟ್ರೋಲಲ್ಲಿ. ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಇದರಲ್ಲಿ. ಈ ವೆಹಿಕಲ್ನ ನಾವು ವಿತ್ ಕರ್ನಾಟಕ ನಂಬರು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ. ಪರ್ಲ್ ವೈಟ್ ಕಲರ್ ಇದೆ, ನೋಡ್ತಾ ಇದ್ರೆ ಪರ್ಲ್ ವೈಟ್ ಕಲರ್ ಇದೆ ಇದು.
okay, four twenty five.
Four twenty ಫೈವ್ಗೆ four fifty ಕೊಟ್ಟಿರುತ್ತೆ.
ಎಷ್ಟು ಓಡಿದೆ ಅಂದ್ರಿ ಸರ್ ಇದು?
Seventy nine seventy nine Vehicle ತುಂಬ ಜೆನ್ಯೂನ್ ಆಗಿದೆ.
Seventy nine. Okay.
ಎಕ್ಸ್ಟ್ರೀಮ್ ಅಂದರೆ ನೆಕ್ಸ್ಟ್ ಲೆವೆಲ್ ಕಂಡೀಷನ್ಗೆ ಇದೆ. ಅದ್ರ ಶೈನಿಂಗ್ ನೋಡಿದ್ದು ಏನು ಪಾಲಿಶ್ಡ್ ಆಗಿರೋ ವೆಹಿಕಲ್ ಅಂತಲ್ಲ, ವೆಹಿಕಲ್ ಇಟ್ಟಿರೋದೇ ಅದೇ ಥರ ಕಂಡೀಷನ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದ್ರ ನೆಕ್ಸ್ಟ್ ಇನ್ನೊಂದು ಸಿಲ್ವರ್ ಕಲರ್ ಇದೆ ಇಲ್ಲಿ. ಇದು ಕೂಡ ಟೂ ತೌಸಂಡ್ ಫೋರ್ಟೀನ್ ಮಾಡಲು.
ಹ್ಞೂ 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 ಹ್ಞೂ
ಇದು ಅರವತ್ತು ಸಾವಿರ ಚೇಂಜ್ ಕಿಲೋಮೀಟ್ರ್ ಓಡಿದೆ.
ಓಕೆ,
ಇದು ಒಂದು ನಾಲ್ಕು ಲಕ್ಷ ಹದಿನೈದು ಸಾವಿರ ರೂಪಾಯಿಗೆ ಇದು ನಾನು ವಿತ್ ನಂಬರ್ ಕ್ಲೋಸ್ ಮಾಡಿಕೊಡ್ತಾ ಇದ್ದೀನಿ.
ನಾಲ್ಕು ಲಕ್ಷದ ಹದಿನೈದು.
ಹದಿನೈದು ಸಾವಿರ. ಇದು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ, ಇದು ನಾಲ್ಕು ಲಕ್ಷ ಹದಿನೈದು ಸಾವಿರ. ಅಂದರೆ ಕಲರ್ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಪರ್ಲ್ ವೈಟಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಹತ್ತು ಸಾವಿರ ರೂಪಾಯಿ ಜಾಸ್ತಿ ಇರುತ್ತೆ.
ಓಕೆ.
ಇದು ಸಿಲ್ವರ್ ಕಲರ್ ಆಗಿದೆ, ಹತ್ತು ಸಾವಿರ ರೂಪಾಯಿ ಕಡಿಮೆ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ನಾಲ್ಕು ಲಕ್ಷ ಹದಿನೈದು ಸಾವಿರ, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ. ಕಸ್ಟಮರ್ ಯಾವ್ದು ಬೇಕೋ ಅದು ಅವರೇ ಚೂಸ್ ಮಾಡ್ಕೋಬೋದು. ಇದು ಕೂಡ ಒಳ್ಳೆ ಕಂಡೀಷನ್ ಇದೆ ಗಾಡಿ. ರನ್ನಿಂಗಲ್ಲಿ ನೀವು ಎರಡು ಗಾಡಿನೂ ಕಾಂಪ್ರಮೈಸ್ ಆಗಂಗಿಲ್ಲ. ಎರಡು ವೆಹಿಕಲ್ ರನ್ನಿಂಗಲ್ಲಿ ತುಂಬ ಚೆನ್ನಾಗಿದೆ. ಏನು ಅಂದರೆ ಇದರಲ್ಲಿ ಟೈರ್ ಕಂಡೀಷನ್ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಇದೆ, ಇದರಲ್ಲಿ ಟೈರ್ ಕಂಡೀಷನ್ ಬ್ರ್ಯಾಂಡ್ ನ್ಯೂ ಇದೆ, ಅಷ್ಟೇ ಡಿಫ್ರೆನ್ಸ್ ಇರೋದು.
ಓಕೆ, ಬ್ರ್ಯಾಂಡ್ ನ್ಯೂ ಇರುತ್ತೆ.
ಬಟ್ ಕಂಡೀಷನ್ ಎರಡರಲ್ಲೂ original, non accident vehicle.
Okay.
Toyota Etios ಲಿವಾದಲ್ಲಿ G ಡಿದು diesel variant hatch ಬ್ಯಾಕಲ್ಲಿ ತೋರಿಸಿದ್ವಿ. ಇದು ಸೆಡನ್ ವೇರಿಯಂಟು ಇ ಟಿ ಎಸ್ ಅಲ್ಲಿ ಇದು ವಿ ಎಕ್ಸ್ ವೇರಿಯಂಟ್, ಇದು top end, two thousand eleven model, single ownership ಇದೆ, ನಲವತ್ತೆಂಟು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿರೋಂಥ ವೆಹಿಕಲ್ ಅಷ್ಟೇ.
ಹ್ಞೂ ಹ್ಞೂ okay
ಇದರಲ್ಲಿ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು power window, dual air bag, A B S, alloy wheel ಜೊತೆ ಬರುವಂಥ ವೆಹಿಕಲ್ ಇದು.
ಓಕೆ
ಈ ವೆಹಿಕಲ್ ಜಸ್ಟ್ ನಾವು ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ with Karnataka number.
okay three lakh fifteen thousand, ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ.
Three lakh fifteen thousand, ಮೂರು ಲಕ್ಷದ ಹದಿನೈದು ಸಾವಿರ, ಎರಡು ಸಾವಿರದ ಹನ್ನೊಂದು top end vehicle V X.
ಹ್ಞೂ ಹ್ಞೂ
ಇದರಲ್ಲಿ ಜಿ ವೇರಿಯಂಟ್ ಬಂದಿದ್ರೆ ನಿಮ್ಗೆ ಇನ್ನೂ ಕಡಿಮೆ ಪ್ರೈಸಲ್ಲಿ ಕೂಡ ಮಾಡ್ಬೋದಾಗಿತ್ತು. ಇದು ವಿ ಎಕ್ಸ್ ಟಾಪ್ ಎಂಡ್ ಆಗಿರೋದ್ರಿಂದ ಇದು ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಬರುತ್ತೆ ಮತ್ತು ಬೈಯಿಂಗ್ ಕಾಸ್ಟ್ ಜಾಸ್ತಿ ಬರುತ್ತೆ. ಮೂರು ಲಕ್ಷ ಹದಿನೈದು ಸಾವಿರ ರೂಪಾಯಿಗೆ ನಾನು ಇದನ್ನ ವಿತ್ ಕರ್ನಾಟಕ ಮಾಡ್ಕೊಡ್ತಾ ಇದ್ದೀನಿ.
ಓಕೆ, ಯಾರಾದರೂ ಬೇಕು ಅನ್ನೋರು ಇ ಟಿ ಎಸ್ಸು, ಅದು ಕೂಡ ಸೆಡನ್ ವೆಹಿಕಲ್ ಬೇಕು ಅನ್ನೋರಿಗೆ ಅದು ಕೂಡ ಇರುತ್ತೆ. ಹಿಂದೆ ಹ್ಯಾಚ್ ಬ್ಯಾಕ್ ತೋರಿಸಿದ್ದು, ಅದು ಬೇಕಾದ್ರೆ ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಹೌದು.
ಸೊ ಇಲ್ಲ ಟಾಪ್ ಎಂಡಲ್ಲಿ.
ಇನ್ನೊಂದು ಸೆಮಿ ಪ್ರೀಮಿಯಂ ವೆಹಿಕಲ್ ಪಕ್ಕದಲ್ಲಿದೆ.
ಓಕೆ.
ಅವತ್ತಿನ ಕಾಲಕ್ಕೆ ಏನು ಎರಡು ಸಾವಿರದ ನಾಲ್ಕು, ಐದು, ಆರು, ಏಳು, ಎಂಟು ಈ ಟೈಮಲ್ಲಿ ಕೊರೋಲಾ ಬಂದು ಸೆಮಿ ಪ್ರೀಮಿಯಂ ವೆಹಿಕಲ್ ಥರನೇ ಇತ್ತು ಇದು.
ಹಾಂ ಹಾಂ ಓಕೆ.
ಇದು ಪೆಟ್ರೋಲ್ ವೇರಿಯಂಟು, ಸಿಂಗಲ್ ಓನರು, ಒಂದು ಲಕ್ಷ ಕಿಲೋಮೀಟರ್ ಡ್ರೈವನ್ ಆಗಿದೆ.
ಹ್ಞೂ ಹ್ಞೂ
ಎರಡು ಸಾವಿರದ ಎಂಟು ಮಾಡಲು, ಫ್ರೆಶ್ ಎಫ್ ಸಿ ಆಗಿದೆ, ಐದು ವರ್ಷದ ಎಫ್ ಸಿ ಇದೆ.
ಹ್ಞೂ ಹ್ಞೂ
ಸಾಲಿಡ್ ವೈಟ್ ಕಲರ್ ಇದು, ಮೆಟಾಲಿಕ್ ಕಲರ್ ಅಲ್ಲ, solid white, non accident vehicle.
okay.
Vehicle ತುಂಬ ನೀಟ್ ಕಂಡೀಷನ್ ಇದೆ, ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ
ನಾನು ತುಂಬ ಬೇರೆ ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ, ಸಿಂಗಲ್ ಓನರ್ ವೆಹಿಕಲ್ಲು ಯಾರು ಇಷ್ಟು ಕಡಿಮೆ ಪ್ರೈಸಿಗೆ ಕೊಟ್ಟರಲ್ಲ ಅಂತ ನಾನು ಅನ್ಕೊಂತೀನಿ.
ಓಕೆ.
ಯಾಕೆಂದರೆ ಇದ್ರದ್ದು ಟ್ಯಾಕ್ಸೇ ಅಷ್ಟು ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಅವತ್ತಿನ ಕಾಲಕ್ಕೆ ಇದು ಹದಿನಾಲ್ಕು ಹದಿನೈದು ಲಕ್ಷ ರೂಪಾಯಿ ವೆಹಿಕಲ್ ಇದು.
ಓಕೆ.
ಹದಿನೈದು ವರ್ಷದ ಹಿಂದೆನೇ ಹದಿನಾಲ್ಕು ಹದಿನೈದು ಲಕ್ಷ ರೂಪಾಯಿ ವೆಹಿಕಲು.
ಹ್ಞೂ
ಈ ವೆಹಿಕಲ್ನ ನಾನು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ವಿತ್ ಕರ್ನಾಟಕ ನಂಬರ್ ಮಾಡಿ ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ. ಸರ್ ನನಗೆ ಕರ್ನಾಟಕ ನಂಬರ್ ಬೇಡ ಸರ್, ನಾನು ಹಾಗೆ ತೊಗೋತೀನಿ, ನನಗೆ ಹಂಗೇನೆ ಕ್ಲೋಸ್ ಮಾಡಿಕೊಡಿ, ಇರೋದ್ರಲ್ಲೇ ನನಗೆ ಸಿಂಗಲ್ ಓನರ್ಶಿಪ್ ಏನಿದೆ ಅದೇ ಥರದಲ್ಲೇ ಸೆಕೆಂಡ್ ಓನರ್ ಮಾಡಿಕೊಡಿ, ನನಗೆ ರಿಜಿಸ್ಟ್ರೇಷನ್ ಕರ್ನಾಟಕದ ಅವಶ್ಯಕತೆ ಇಲ್ಲ ಅಂದರೆ ನಿಮಗೆ ಜಸ್ಟ್ ಒನ್ ಸೆವೆಂಟಿಗೆ ಇದನ್ನ ಕ್ಲೋಸ್ ಮಾಡ್ಕೊಡ್ತೀನಿ.
ಓಕೆ. ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ Corolla, one point eight litre.
Corolla ಎಂಟು ಮಾಡಲು, ಎರಡು ಸಾವಿರದ ಎಂಟು ಮಾಡಲು, ಸಿಂಗಲ್ ಓನರು.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಸರ್ ಮೈಲೇಜ್ ಎಲ್ಲ ನಿಮಗೆ ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಬರುತ್ತೆ. ಇದು ಸಾವಿರದ ಎಂಟುನೂರು ಸಿ ಸಿ ಇಂಜಿನ್ ಇದು.
ಹೌದು, ಬೇರೆದೆಲ್ಲ ಸ್ವಿಫ್ಟ್ ಎಲ್ಲ ತೌಸಂಡ್ ಹಂಡ್ರೆಡ್ ಇಲ್ಲ thousand two hundred C C ಬರುತ್ತೆ.
ಹಾಂ, thousand two hundred ಸ್ವಿಫ್ಟ್ ಅಲ್ಲೆಲ್ಲ ಬರೋದು ನಿಮಗೆ thousand two hundred, I twenty ಬಂದರೂ ಅದು ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ.
ಹೌದು.
ಈವನ್ ನಾವೇನು ಇ ಟಿ ಎಸ್ ನೋಡಿದ್ವಿ, ಇದು ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಸಾವಿರದ ಎಂಟುನೂರು ಸಿ ಸಿ ಇರುವಂಥ ಇಂಜಿನು. ಓಡಿಸೋದಕ್ಕೆ ಡ್ರೈವಿಂಗ್ ಕಂಫರ್ಟ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ.
ಹೌದು
ಇದನ್ನೇ ಲೈಕ್ ಮಾಡೋಂಥ ಕೆಲವೊಬ್ಬರು ಜನ ಇರ್ತಾರೆ, ಅವ್ರಿಗೋಸ್ಕರ ಈ ವೆಹಿಕಲ್ನ ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಡೈಲಿ ಯೂಸೇಜ್ನವರಿಗೆ ಇದು ಸ್ವಲ್ಪ ಮೈಲೇಜ್ ಬರ್ಡನ್ ಆಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಹೌದು
ಯಾಕೆಂದರೆ ಡೈಲಿ ಯೂಸೇಜ್ನವರಿಗೆ ಒಂದು ಎಬೋ ಫಿಫ್ಟೀನ್ ಆದರೂ ಸೆಡನ್ ವೆಹಿಕಲಲ್ಲಿ ಮೈಲೇಜ್ ಸಿಕ್ಕಿದ್ರೇ ಅವರು ಗಾಡಿನ ರನ್ ಮಾಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ.
ಹೌದು. ಹ್ಞೂ ಹ್ಞೂ
ಈ ಹನ್ನೆರಡು ಹದಿಮೂರು ಕಿಲೋಮೀಟರ್ ಮೈಲೇಜಲ್ಲಿ ಸ್ವಲ್ಪ ಬರ್ಡನ್ ಅಂತ ಫೀಲ್ ಆಗುತ್ತೆ. ಇದನ್ನು ಅಕೇಶನಲ್ಲಿ ತೆಗೆಯೋರಿಗೆ ಮತ್ತು ಡ್ರೈವಿಂಗ್ ಪ್ಲೆಷರ್ ಇರೋರಿಗೆ, ಹೈವೇಸಲ್ಲೆಲ್ಲ ನಾವು ಡ್ರೈವಿಂಗ್ನ ಫೀಲ್ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟ್ ವೆಹಿಕಲ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಓಕೆ ಸರ್, ಸುಜುಕಿಲಿ ಸ್ವಿಫ್ಟ್ ತೋರಿಸ್ದೋ, ಡಿಸೈರ್ ತೋರಿಸ್ದೋ, ಇ ಟಿ ಎಸ್ ಕೂಡ ನೋಡ್ಬಿಟ್ರಿ. ಸೊ ಕೊರಲ ಕೂಡ ನೋಡಿದ್ರ. ಇವಾಗ ನಾವು ತೋರಿಸ್ತಾ ಇರೋದು ಮಾರುತಿ ಸುಜುಕಿಯ ಮತ್ತೊಂದು ಕಾರ್ ಯಾವ್ದಪ್ಪ ಅಂದ್ರೆ ಬಲೆನೋ. ಸರ್, ಹೇಳಿ ಸರ್ ಡೀಟೇಲ್.
ಬಲೆನೋ ಸರ್, ಇದು Baleno two thousand eighteen model, Delta variant.
Okay.
Delta ಅಂದರೆ ನಿಮಗೆ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು power windows, rear wiper, defogger, dual air bag, A B S, integrated music system ಇಷ್ಟು ಕೂಡ ಅವೈಲೇಬಲ್ ಇರುವಂಥ ವೆಹಿಕಲ್.
ಹ್ಞೂ ಹ್ಞೂ
ಇದರಲ್ಲಿ ಅಲಾಯ್ ವೀಲ್ ಎಲ್ಲ ಬರೋದಿಲ್ಲ. ಅಲಾಯ್ ವೀಲ್ ಒಂದು ಹಾಕ್ಸ್ಕೊಂಡ್ರೆ ಮಿನಿಮಮ್ ಏನು ಬೇಸಿಕ್ ಕಂಫರ್ಟ್ ಬೇಕೋ ಅದೆಲ್ಲ ಸಿಕ್ಬಿಡುತ್ತೆ ಅಂತ ನಮ್ಮ ಒಂದು ಸಜೆಷನು.
ಹ್ಞೂ ಹ್ಞೂ
ಈ ವೆಹಿಕಲ್ ನಾವು ಆರು ಲಕ್ಷ ರೂಪಾಯಿ ವಿತ್ ಕರ್ನಾಟಕ ನಂಬರ್ ಕೋಟ್ ಮಾಡಿದ್ದೀನಿ. ಫೈನಲ್ ಆಗಿ ಫೈವ್ ಸೆವೆಂಟಿ ಫೈವ್ಗೆ ಇದನ್ನ ವಿತ್ ಕರ್ನಾಟಕ ನಂಬರ್ ಆಗಿ ನಾನು ಕನ್ವರ್ಷನ್ ಮಾಡಿ ಮೈಗ್ರೇಷನ್ ಮಾಡಿ ಕೊಡ್ತಾ ಇದ್ದೀನಿ.
Five seventy five.
Eighteen ಮಾಡಲು ಸ್ವಿಫ್ಟು ಆ ಥರ ಸಿಗಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಕರ್ನಾಟಕ ನಂಬರ್ ಸ್ವಿಫ್ಟು ಕೂಡ ಐದು ಎಪ್ಪತ್ತೈದಕ್ಕೆ ಸಿಗ್ತಾ ಇಲ್ಲ ಅಂಥದ್ರಲ್ಲಿ ನಾನು ಬಲೆನೋ ಕೊಡ್ತಾ ಇದ್ದೀನಿ ಫೈವ್ ಸೆವೆಂಟಿ ಫೈವ್ಗೆ.
ಓಕೆ.
ಇದನ್ನು ಪ್ರೈಸ್ ಜಾಸ್ತಿ ಅನ್ನೋ ಸ್ವಲ್ಪ ಅಭಿಮಾನಿಗಳಿದ್ದಾರೆ, ಅವರಿಗೆ ನಮ್ಮ ಕಡೆಯಿಂದ ಒಂದು ಕ್ಷಮೆ ಇರಲಿ ಸರ್. ನಿಮಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಲ್ಲಿ ನೋಡಿದರೆ ನಮಗೊಂದು ಅದರ ಇನ್ಫಾರ್ಮೇಷನ್ ಕೊಡಿ ನಾವು ನೆಕ್ಸ್ಟ್ ತಗೊಳ್ಳೋದಕ್ಕೆ ಅಂತ. ನನಗೂ Krishna sir Krishna sir mainly Krishna sir ಅವ್ರು ಹೋಗಿ ವೀಡಿಯೋನ ಮಾಡೋದಕ್ಕೋಸ್ಕರ.
ಹೌದು, ನಾವು ತುಂಬ ಜನಕ್ಕೆ
ಹಾಗಾಗಿ ಇದೆಲ್ಲ ಪ್ರೈಸ್ ವೇರಿ ಆಗೋದಕ್ಕೆ ಒಂದು ಸಣ್ಣದೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಈಗ ನೀವು ಏನು ಏಜಲ್ಲಿ ಇದ್ದೀರಾ ಗೊತ್ತಿಲ್ಲ, ನಿಮ್ಮ ಕ್ಲಾಸ್ಮೇಟ್ಸ್ ಅಂತ ಏನಿರ್ತಾರೆ, ನೀವು ಓದಿದಂಥ ನಿಮ್ಮ ಜೊತೆಲಿದ್ದ ಕ್ಲಾಸ್ಮೇಟ್ಸು ಒಂದು ಮಿನಿಮಮ್ ಒಂದು ಐವತ್ತು ಜನ ಇರ್ತಾರೆ. ಇವತ್ತಿನ ಇದರಲ್ಲಿ ನೀವು ನೀವು ಐವತ್ತು ಜನದಲ್ಲಿ ನೀವು ಹೇಗಿದ್ದೀರಾ, ಅವ್ರು ಹೇಗಿದ್ದಾರೆ, ನಿಮ್ಗಿಂತಲೂ ಹೆಂಗಾಗಿರೋರು ಎಷ್ಟು ಜನ ಇದ್ದಾರೆ, ನಿಮ್ಗಿಂತಲೂ ಏಜ್ ಆಗಿರೋ ಥರ ಯಾವ ಥರ ಇದ್ದಾರೆ, ಅವರವರ ಬಾಡಿ ಮೇಂಟೈನ್ ಅವ್ರು ಮಾಡೋದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತಾರೆ, ಯಾರು ಶ್ರಮ ಪಟ್ಟಿಲ್ಲ ಅವ್ರು ಹೇಗಿದ್ದಾರೆ. ಅದೇ ಥರ ಸರ್, ಒಂದು ವೆಹಿಕಲ್ನ ಮೇಂಟೈನ್ ಮಾಡಬೇಕಾದ್ರೆ ಒಬ್ಬೊಬ್ಬರು ಓನರ್ ಒಂದೊಂದು ಥರ ಮೇಂಟೈನ್ ಮಾಡಿರ್ತಾರೆ. ಅದ್ರಲ್ಲಿ ನಾವು ತರೋಂಥ ವೆಹಿಕಲ್ ವೆಲ್ ಮೇಂಟೈನ್ ವೆಹಿಕಲ್ಲು, ಹಾಗಾಗಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಸಾರಿ ಕೇಳ್ತಾ ಇದ್ದೀವಿ, ಕ್ಷಮೆ ಇರಲಿ ಸರ್.
ಸರ್, ಪೆಟ್ರೋಲ್ ಡೀಸೆಲ್ ಅದು?
ಸರ್ ಪೆಟ್ರೋಲು
ಪೆಟ್ರೋಲ್ ಆದರೂ ಕೂಡ ಏಯ್ಟೀನ್ ಪ್ಲಸ್ ಬಂದೇ ಬರುತ್ತೆ ಅದು ಕೂಡ.
ಟ್ವೆಂಟಿ ಸರ್. ನನ್ನ ಫ್ರೆಂಡ್ ಇದೇ ಗಾಡಿನ ಇದೇ ಸೆವೆಂಟೀನ್ ಮಾಡಲ್ ತೊಗೊಂಡಿದ್ರು, ಶೋರೂಮಿಂದ ತೊಗೊಂಡಿದ್ರು.
ಓಕೆ.
ಒಂದು ಲಕ್ಷ ಎಂಬತ್ತು ಸಾವಿರ ಕಿಲೋಮೀಟರ್ ಡ್ರೈವನ್ ಮಾಡಿದ್ರು ಅವರು.
ಹ್ಞೂ
ಅವ್ರು ಅಷ್ಟು ದಿವಸ ಇದ್ದಿದ್ವಾಗಲೂ ನನಗೆ ನೈನ್ಟೀನ್ನ ಟ್ವೆಂಟಿ ಒನ್ವರೆಗೂ ಮೈಲೇಜ್ ಬಂದಿದ್ದು, ನೈನ್ಟೀನಿಂದ ಕೆಳಗೆ ಇಳಿಲೇ ಇಲ್ಲ ಅಂತ ಹೇಳ್ತಾರೆ. ಅವ್ರು ಓಡಿಸಿದ್ದು ಪೆಟ್ರೋಲ್ ವೆಹಿಕಲ್ನ ಒಂದು ಲಕ್ಷ ಎಂಬತ್ತು ಸಾವಿರ.
ಓಕೆ.
ನೈನ್ಟೀನಿಂದ ಕೆಳಗೆ ನಾನು ಮೈಲೇಜ್ ತಗೊಳ್ಳೇ ಇಲ್ಲ, ಹೈಯೆಸ್ಟ್ ಟ್ವೆಂಟಿ ಒನ್ ಟ್ವೆಂಟಿ ಟೂವರೆಗೂ ತೊಗೊಂಡಿದ್ದೀನಿ ಅಂತ ಅವ್ರು ಹೇಳ್ತಾಯಿದ್ರು.
ಹ್ಞೂ ಸೂಪರ್ ಸರ್. ವಿಷ್ಣು ಕಾರ್ಸ್ಗೆ ಬಂದ ಮೇಲೆ ಎಲ್ಲರೂ ಕೇಳೋದು ಒಂದೇ ಗಾಡಿ ಸರ್. ಒಂದು ರಿಡ್ಸ್ ಕೇಳ್ತಾರೆ, ಇಲ್ಲ ಪೋಲೋ ಕೇಳ್ತಾರೆ. ಇವೆರಡೂ ಕೂಡ ನಿಮ್ಮ ಹತ್ರ ಸ್ಟಾಕ್ಸ್ ಇದ್ದೇ ಇರುತ್ತೆ.
ಹೌದು ಸರ್, ಇರುತ್ತೆ ಸರ್.
ಈಗ ರಿಡ್ಸು ಸರ್.
ರಿಡ್ಸು ನಾನು ಆಗಲೇ ಎರಡು ಸಾವಿರದ ಹತ್ತರಲ್ಲಿ ಜೀನಿಯಸ್ ವೇರಿಯಂಟ್ ತೋರಿಸ್ತೆ, ಟೂ ಸೆವೆಂಟಿ ಫೈವ್ ಕ್ಲೋಸ್ ಮಾಡ್ಕೊಡ್ತಾ ಇದ್ದೀನಿ, ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದ್ದು ಅಂತ.
ಹೌದು.
ಈಗ ಅದರಲ್ಲೇ ಅರ್ಧದಷ್ಟು ಓಡಿರೋಂಥ ಗಾಡಿ, ನಲವತ್ತಾರು ಸಾವಿರ ಕಿಲೋಮೀಟರ್ ಓಡಿರೋಂಥ ವೆಹಿಕಲ್, ಎರಡು ಸಾವಿರದ ಹತ್ತು ಹನ್ನೊಂದು ರಿಜಿಸ್ಟ್ರೇಷನ್ ವೆಹಿಕಲ್ ಇದು, ಸೆಕೆಂಡ್ ಓನರ್ಶಿಪ್ ಆಗಿದೆ, ನಲವತ್ತಾರು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ, V X I variant petrol, A C power steering, four door power window ಬರುತ್ತೆ.
Okay.
ಈ ವೆಹಿಕಲಲ್ಲಿ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಸಿಗುತ್ತೆ, ಹೊಸ ಲೆದರ್ ಸೀಟ್ ಕವರ್ ಸಿಗುತ್ತೆ, ಮತ್ತು ನೆಕ್ಸ್ಟ್ ಲೆವೆಲ್ ಕಂಡೀಷನ್ ಸಿಗುತ್ತೆ. ನೀವೇನು ವಿ ಎಕ್ಸ್ ಐ ಜೀನಿಯಸ್ ಅಂತ ತೋರಿಸ್ತೆ, ಅದು ಕಂಡೀಷನ್ ತುಂಬ ಚೆನ್ನಾಗಿದೆ, ಅದಕ್ಕಿಂತಲೂ ವೆಲ್ ಮೇಂಟೈನ್ ವೆಹಿಕಲ್ ಇದು. ಜಸ್ಟ್ ನಲವತ್ತಾರು ಸಾವಿರ ಓಡೋದ್ರಿಂದ ಇದು ಕಂಡೀಷನ್ ತುಂಬ ಚೆನ್ನಾಗಿದೆ. ಈ ವೆಹಿಕಲ್ನ ನಾನು ಟೂ ಸೆವೆಂಟಿ ಫೈವ್ ಕೋಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಇದನ್ನು ನಿಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಟೂ ಸಿಕ್ಸ್ಟಿಗೆ ಫೈನಲ್ ಆಗಿ ವಿತ್ ಕರ್ನಾಟಕ ನಂಬರ್ ಆಗಿ ಚೇಂಜ್ ಮಾಡಿಕೊಡ್ತಾ ಇದ್ದೀನಿ. Two thousand ten eleven registration vehicle,
okay, ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನ ಗಾಡಿ ಎರಡು ಲಕ್ಷದ ಅರವತ್ತು ಸಾವಿರ, ಟೂ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ ರಿಡ್ಸ್ ಸಿಗುತ್ತೆ.
ಅರವತ್ತು ಸಾವಿರ ರೂಪಾಯಿ.
ಅದು ಕೂಡ V X I petrol variant, sixteen seventeen plus mileage ಇದು ಕೂಡ ಬಂದೇ ಬರುತ್ತೆ.
ಹಾಂ, ಸಿಕ್ಸ್ಟೀನ್ ಸೆವೆಂಟೀನ್ ಪ್ಲಸ್ ಸಿಗುತ್ತೆ ಸರ್. ಮತ್ತು ರೈಡಿಂಗ್ ಕಂಫರ್ಟ್ ರಿಡ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹೌದು.
ನಾವೇನು ಸ್ವಿಫ್ಟನ್ನ ಮಾರ್ಕೆಟಲ್ಲಿ ಹಾಟ್ ಕೇಕ್ ಅಂತ ಕರಿತೀವಿ. ಅದಕ್ಕಿಂತಲೂ ಡ್ರೈವಿಂಗ್ ಪ್ಲೇಸರು, ಡ್ರೈವಿಂಗ್ ಕಂಫರ್ಟು ನಿಮಗೆ ರಿಡ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹೌದು ಸರ್.
ಬಟ್ ಜನ ಏನೋ ಅದ್ರದ್ದು ಸೈಜಸ್ಸು ಮತ್ತು ಅದ್ರ ಲುಕ್ಸ್ ಮೇಲೆ ಸ್ವಿಫ್ಟನ್ನು ಲೈಕ್ ಮಾಡ್ತಾರೆ. ರಿಡ್ಸನ್ನು ಲೈಕ್ ಮಾಡೋ ಅಂಥವ್ರು ತುಂಬ ಟಾಲ್ ಬಾಯ್ಸ್ ಏನು ಉದ್ದ ಇರ್ತಾರೆ, ಒಂದು ಆರು ಅಡಿವರೆಗೂ ಹೈಟ್ ಇರ್ತಾರೆ, ಅವರೆಲ್ಲ ರಿಡ್ಸ್ನ ಸಜೆಸ್ಟ್ ಮಾಡ್ಕೊಂಡು ರಿಡ್ಸ್ ರಿಡ್ಸ್ ತಗೋತಾರೆ.
ಹೌದು,
ಯಾಕಂದರೆ ಡ್ರೈವಿಂಗ್ ಕಂಫರ್ಟ್ ಅಷ್ಟು ಚೆನ್ನಾಗಿರುತ್ತೆ ಇದರಲ್ಲಿ.
ಓಕೆ.
ನಮ್ಮ ಹತ್ರ ಇವತ್ತು ಮೂರರಿಂದ ನಾಲ್ಕು ರಿಡ್ಸ್ ಕೂಡ ಇದೆ.
ಹ್ಞೂ ಹ್ಞೂ
ಕಸ್ಟಮರ್ ಯಾವ್ದು ಬೇಕು ನೋಡಿ, ಇಲ್ಲಿ ಶೋರೂಮಿಗೆ ವಿಸಿಟ್ ಮಾಡಿ ಅವರಿಗೆ ಕಲರು ಮತ್ತು ಫಿಸಿಕಲಿ ನೋಡೋದಕ್ಕೆ ಯಾವ್ದು ಚೆನ್ನಾಗಿ ಕಾಣುತ್ತೆ, ಕಂಡೀಷನ್ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನ ನೋಡಿ ಚಾಯ್ಸ್ ಮಾಡಿ ತಗೋಬೋದು.
ಓಕೆ ಸರ್. ಇನ್ನು ಇಷ್ಟು ಮಾತ್ರ ಅಲ್ಲ, ಇನ್ನೂ ತುಂಬಾ ಕಾರ್ಸ್ಗಳು ಇಲ್ಲಿ ಲಭ್ಯ ಇರುತ್ತೆ. ಬಟ್ ಕೆಲವೊಂದು ಕಾರ್ಗಳದ್ದು ಮಾತ್ರ ಡೀಟೇಲ್ ಕೊಡೋಣ ಅಂತ ನಾವು ಕೆಲವೊಂದು ಮಾತ್ರ ನಾವು ತಿಳಿಸ್ಕೊಟ್ಟಿದ್ದೀವಿ ಸರ್. ಅಂತೂ ಇಂತೂ ಎಲ್ಲ ಗಾಡಿಗಳದ್ದು ಡೀಟೇಲ್ ಕೊಟ್ಟಿದ್ದೀವಿ, ಆದಷ್ಟು ಎಷ್ಟಾಗುತ್ತೆ ಅಷ್ಟು.
ಹೌದು ಸರ್, ಇವತ್ತು ನಮ್ಮ ಹತ್ರ ಇರೋ ಶೋರೂಮಲ್ಲಿರೋಂಥದ್ರಲ್ಲಿ ಒಂದು ಕೆಲವೇ ಕೆಲವು ವೆಹಿಕಲ್ಸ್ ಡೀಟೇಲ್ಸ್ ಕೊಡುವಂಥ, ಅದ್ರದ್ದು ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡಿದ್ದೀನಿ. ಇದರಲ್ಲಿ ಯಾರಿಗೆಲ್ಲ ಯಾವ ವೆಹಿಕಲ್ಸ್ ಬೇಕಿದೆ, ಇಲ್ಲ ಇದು ಬಿಟ್ಟು ಬೇರೆ ಇನ್ನೂ ಯಾವ್ದಾದ್ರು ವೆಹಿಕಲ್ ಬೇಕಿದ್ದರೆ ನಮ್ಮ ಈ ಮೇಲ್ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಕೆಲವು ಟೈಮ್ ಬ್ಯುಸಿ ಇದ್ದಾಗ, ಅಂದರೆ ಈಗ ವೀಡಿಯೋ ನೋಡ್ತಿರೋದು ಸಾವಿರಾರು ಜನ ವೀಡಿಯೋ ನೋಡ್ತಾ ಇರ್ತಾರೆ, ತುಂಬ ಕಾಲ್ಸ್ ಬರ್ತಾ ಇರುತ್ತೆ. ಇಲ್ಲ ಕಸ್ಟಮರ್ಸ್ ಬಂದು ಅವ್ರ ಜೊತೆ ನಾವು ಬಿಸ್ನೆಸ್ ಮಾತಾಡ್ತಾ ಇರುವಂಥ ಟೈಮಲ್ಲಿ ನೀವು ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡೋಕ್ಕಾಗ್ದಲ್ಲಿದ್ದರೆ ಅದಕ್ಕೆ ಕ್ಷಮೆ ಇರಲಿ. ಖಂಡಿತ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಡ್ರಾಪ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ. ಮತ್ತು ಎಲ್ಲರೂ ವೆಹಿಕಲ್ ಡೀಟೇಲ್ಸ್ನ ವಾಟ್ಸಪ್ಪಲ್ಲಿ ತರಿಸ್ಕೊಳ್ತೀರಾ, ತರಿಸ್ಕೊಂಡಾದ್ಮೇಲೆ ರಿಪ್ಲೈ ಇರೋದಿಲ್ಲ, ಮತ್ತೆ ಬರೋದಿಲ್ಲ. ಅದ್ರ ಬದಲು ನಮ್ಮ ಹತ್ರ ಇರೋಂಥ ಈ ಕ್ವಾಲಿಟಿ ವೆಹಿಕಲ್ಸ್ನ ನೀವು ಎದುರುಗಡೆನೇ ಬಂದು ನಿಂತು ನೋಡಿ, ನಿಮಗೆ ಬೇಕಾಗಿರೋ ಒಂದು ವೆಹಿಕಲ್ನ ಇಲ್ಲಿ ಖರೀದಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಒಂದು ಹೆಲ್ಪ್ ಕೇಳ್ತಾ, ಈ ವಿಡಿಯೋದಲ್ಲಿ ಸಿಕ್ಕಿರೋಂಥ ಮಾಹಿತಿ ನಿಮ್ಮೆಲ್ಲರಿಗೂ ಸಾಕಷ್ಟು ಉಪಯೋಗ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೆ ಗಾಡಿಗಳ ಜೊತೆ, ಹೆಚ್ಚು ಹೆಚ್ಚು ಮಾಹಿತಿ ಜೊತೆ ನಾನು ಮತ್ತು ಕೃಷ್ಣ ಸರ್ ನಾನೇ ಸಂಚಾರಿ ಯೂಟ್ಯೂಬ್ ಚಾನಲಲ್ಲಿ ಬರ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ವಂದನೆಗಳು.
Thank you sir, thank you, thanks a lot. ಮತ್ತು ಹ್ಯಾಪಿ ನ್ಯೂ ಇಯರ್ ನಮ್ಮ ಇನ್ ಅಡ್ವಾನ್ಸ್ ನನ್ನ ಕಡೆಯಿಂದ ಮತ್ತು ನನ್ನ ಚಂದಾರ ಕಡೆಯಿಂದ
ಹೌದು ಸರ್, ಎಲ್ರಿಗೂ ಮತ್ತು ನಿಮ್ಮ ನಿಮಗೂ ಮತ್ತು ನಿಮ್ಮ ಚಾನಲ್ನ ಎಲ್ಲ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಎಲ್ರಿಗೂ ಮತ್ತೊಮ್ಮೆ ಈ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಶ್ರೀ ವಿಷ್ಣು ಕಾರ್ಸ್ ಕಡೆಯಿಂದ ಎಲ್ರಿಗೂ ವಂದನೆಗಳು.
ಧನ್ಯವಾದಗಳು ಸರ್.